ಇವಾಗ 30-40ಯಲ್ಲಿ ಗ್ರೌಂಡ್ ಫ್ಲೋರ್ ನಂಗೆ ರೂಮು ಬೇಕು, ವಿಶಾಲವಾಗಿ ಹಾಲು ಬೇಕು, ತೊಟ್ಟಿ ಮನೆ ಬೇಕು ಅಂದ್ರೆ ಆಗಲ್ಲ.
ಹಾಂ, ಆಗಲ್ಲ. ಹೌದು.
ಸೊ ಅಲ್ಲಿ ಯಾವುದೋ ಒಂದು ಕಾಂಪ್ರಮೈಸ್ ಆಗಲೇಬೇಕಾಗತ್ತೆ, ರೂಮ್ನ ಫಸ್ಟ್ ಫ್ಲೋರ್ಗೆ ಶಿಫ್ಟ್ ಮಾಡೋದು.
ಹ್ಞೂ,
ಸೊ ಆ ಥರ ಮಾಡಿದಾಗ ನಮ್ಗೆ ಮನೆ ಚೆನ್ನಾಗಿ ಬರುತ್ತೆ. ಫಸ್ಟು ಇವ್ರ ಸೈಟ್ ಯಾವುದು ಓನರ್ ಕೇಳಿಕೊಂಡು ಇದ್ರ ಅಕ್ಕಪಕ್ಕ ಸ್ವಲ್ಪ ಕ್ಲೀನ್ ಮಾಡಿಸ್ಕೊಂಡಿರ್ತೀವಿ.
ಓಕೆ.
ಮತ್ತು ಆದರೆ ಅಕ್ಕಪಕ್ಕ ಸೈಟ್ ಅವ್ರನ್ನ ಕರೆದು ಇವ್ರದ್ದು ಬೌಂಡ್ರಿ, ಇವಾಗ ನಾವು ಮನೆ ಕಟ್ತಾ ಇದೀವಲ್ಲ ಆ ಬೌಂಡ್ರಿ ಮಾರ್ಕ್ ಮಾಡಿ ಫಿಸಿಕಲಾಗಿ ತೋರಿಸ್ಬಿಡ್ತೀವಿ. ಇವಾಗ ಒಂದು ಮೇನ್ ಡೋರ್ ತೊಗೊಳೋಣ ಸರ್, 35,000 ರೂಪಾಯಿಗೂ ಬರುತ್ತೆ, 1,30,000 ರೂಪಾಯಿಗೂ ಬರುತ್ತೆ.
ಹ್ಞೂ, ಹೌದು ಹೌದು.
ಸೊ ಇದು ಏನು ರೇಟ್ ಕೊಡ್ತಿದ್ದಾರೆ, ಅದಕ್ಕೆ ಯಾವ ಥರ ಬರುತ್ತೆ ಕೇಳಿ.
ಹಾಂ,
ನಮ್ಮಲ್ಲಿ ಒಂದು 3-4 ಪ್ಯಾಕೇಜಸ್ ಇದೆ. ಇವಾಗ ಬೇರೆ ನಾವು ನಮ್ಮ ಸರ್ವಿಸ್ ಇಲ್ಲದೇ ಇರೋ ಜಾಗದಕ್ಕೂ ನಾವು ಡಿಸೈನ್ ಮಾಡಿಕೊಡ್ತೀವಿ.
ಓಕೆ
ಫಾರ್ ಎಕ್ಸಾಂಪಲ್ ಒಂದು 30-40 G+2 38,999ಗೆ ನಾವು ಆಫರ್ ಮಾಡ್ತೀವಿ.
ಓಕೆ ಓಕೆ.
ಇದರಲ್ಲಿ ಸ್ಟ್ರಕ್ಚರಲ್ ಪ್ಲ್ಯಾನು, ಎಲಿವೇಶನ್ಸು ಎಲ್ಲ ಬಂದಿರುತ್ತೆ.
ಹಾಂ
ನಮ್ಮ ಡೆವಲಪ್ಮೆಂಟ್ ನೆಕ್ಸ್ಟ್ ಒಂದು 5 ಇಯರ್ಸಲ್ಲಿ ಸಸ್ಟೈನಬಿಲಿಟಿ ಕಡೆ ಅಂದರೆ ಟುವರ್ಡ್ಸ್ ಎಕೋ ಬಿಲ್ಡಿಂಗ್ನ ಮೂವ್ ಮಾಡೋದು ನಮ್ಗೆ ತುಂಬಾ ಇಂಪಾರ್ಟೆಂಟ್ ಅಂತ ನಾವು ಅಂದ್ಕೊಳ್ತೀವಿ.
ಹಾಂ
ನಮ್ಮ ಸರ್ವ ಹೋಮ್ಸಲ್ಲಿ ನಾವು ಫಾಲೋ ಮಾಡೋದಿಷ್ಟೇ ಸರ್.
ಹಾಂ.
ಕ್ಲೈಂಟ್ ಫಸ್ಟ್ ಬಂದಾಗ ಅವ್ರ ರಿಕ್ವೈರ್ಮೆಂಟ್ಸ್ ತೊಗೊಂಡು ಫಸ್ಟ್ ಒಂದು 2D drawings ಕೊಡ್ತೀವಿ. ಫೈನಲ್ ಬಜೆಟ್ ಅವ್ರಿಗೆ ಹೇಳೋದು ಹೆಂಗೆ ಅಂದರೆ ನಾವು ಡೈರೆಕ್ಟಾಗಿ ಹೇಳ್ತೀವಿ, ಇದು ಇನ್ಷಿಯಲ್ ಅಂದರೆ ಇವಾಗ ಒಂದು ಮನೆ ಅಂದರೆ ಗೋಡೆ ಕಟ್ಟೆ ಕಟ್ತೀವಿ, ಎಲೆಕ್ಟ್ರಿಕ್ಕು ಇದೆಲ್ಲ ಇರುತ್ತೆ, ಇದು ಈ ರೇಟು ಕಾಮನ್, ಇದು ಬಿಟ್ಟು ನಿಮ್ಮದು ಸಾಯಿಲ್ ಟೆಸ್ಟ್ ಮಾಡಿಸಿದ ಮೇಲೆ ನೀವು ಎಕ್ಸಾಕ್ಟಾಗಿ ರೇಟ್ ಹೇಳೋದು ಅಂತ. ಸೊ ಇವಾಗ ಸೌತ್ ಈಸ್ಟಲ್ಲೇ ಕಿಚನ್ ಯಾಕೆ ಇರಬೇಕು? ಸೊ ಯಾಕಂದರೆ ಬೆಳಗ್ಗೆ ಹೊತ್ತು ಸನ್ರೈಸ್ ಇರುತ್ತೆ, ಮನೆ ಕುಕ್ ಮಾಡಬೇಕಾದ್ರೆ ಅದ್ರದ್ದು ಎನರ್ಜಿ ಇರುತ್ತೆ. ಬಟ್ ನಮ್ಮ ಉದ್ದೇಶ ಏನು ಅಂದರೆ ಯಾವುದೇ ಕ್ಲೈಂಟ್ ಕನ್ಸ್ಟ್ರಕ್ಷನ್ ಮಾಡಲಿ, ಆ ಜನ ಎಂಜಾಯ್ ಮಾಡಬೇಕು ಸರ್.
ಓಹೋ. ಹ್ಞೂ, ಎಸ್ ಎಸ್.
ಆವಾಗಲೇ ಅದರದ್ದೊಂದು ಖುಷಿ ಇರುತ್ತೆ,
ಎವ್ರಿ ಸ್ಟೆಪ್ಪನ್ನು ಎಂಜಾಯ್ ಮಾಡ್ಬೇಕು. ಅದರಲ್ಲೂ ಮನೆ ಕಟ್ಟೋ ಜರ್ನಿ ಇದೆಯಲ್ಲ, ಇದನ್ನು ಎಂಜಾಯ್ ಮಾಡಿದಷ್ಟು ಚೆನ್ನಾಗಿರುತ್ತೆ ಅಂತ.
ತುಂಬ ಇಂಪಾರ್ಟೆಂಟ್ ಅದು. ಹೌದು.
ಎಸ್.
ಸೊ ನಮ್ಮಲ್ಲಿ ಏನು ಮಾಡ್ತೀವಿ ಅಂದರೆ 9999 ಅಂದರೆ 10,000 ರೂಪಾಯಿಗೆ ನಾವು ಪ್ಲ್ಯಾನು, ಎಲಿವೇಶನ್ ಇಷ್ಟನ್ನು ಮಾಡಿಕೊಡ್ತೀವಿ.
ಹ್ಞೂ, ಹಾಂ,
ಈ ಕೆಲಸ ಮುಗಿತಿತ್ತಾ ನಾನು ಪೇಮೆಂಟ್ ರೆಡಿ ಮಾಡ್ಕೊಬೇಕು. ಸೊ ಅವರು ಈಸಿಯಾಗಿ ಅದನ್ನು ಡೈವರ್ಸ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ಮತ್ತು ಇದು ಕ್ವಾಂಟಿಫೈಯಬಲ್ ಅಂತ ಹೇಳ್ತೀವಿ, ಅಂದರೆ ಈ ಕೆಲಸ ಆದರೆ ನೆಕ್ಸ್ಟ್ ಈ ಪೇಮೆಂಟ್ ರಿಲೀಸ್ ಮಾಡ್ತೀನಿ.
ಓಕೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ heggadde, ಇದು heggadde Studio. ವೀಕ್ಷಕರೇ, ಮನೆ ಕಟ್ಟುವ ಮುನ್ನ ನಾವೇನೆಲ್ಲ ಯೋಚಿಸಬೇಕು ಮತ್ತು ಮನೆ ಕಟ್ಟುವಾಗ ನಮಗೆ ಬರುವಂಥ ಪ್ರಾಬ್ಲಮ್ಸ್ಗಳೇನು, ಏನು ಬೇಕು ಬೇಡ ಇತ್ಯಾದಿಗಳೆಲ್ಲದರ ಬಗ್ಗೆ ಒಂದಿಷ್ಟು ಸ್ಥೂಲವಾಗಿ ಮಾತಾಡಬೇಕು ಅಂತಾನೆ ಒಂದು ಪಾಡ್ಕಾಸ್ಟ್ ಸರಣಿ ಕಾರ್ಯಕ್ರಮವನ್ನು ನಾನು ಬಿತ್ತರಿಸ್ತಾ ಇದ್ದೀನಿ. ಸೊ ನಿಮಗೆ ಈಗಾಗಲೇ ಸಾರ್ವ ಹೋಮ್ಸ್ನ ಕೋ ಫೌಂಡರ್ ಆಗಿರುವಂಥ ಕಾರ್ತಿಕ್ ಅವರು ಕಳೆದ ಎಪಿಸೋಡ್ನಲ್ಲಿ ಭಾಗವಹಿಸಿ ಅನೇಕ ವಿಚಾರಗಳನ್ನು, ಅವರು ಮಾಡ್ತಿರುವಂಥ ಈಕೋ ಬಿಲ್ಡಿಂಗ್ಗಳು ಮತ್ತು ಈಗ ನಮ್ಮ ಹತ್ರ ಇಷ್ಟು ಬಜೆಟ್ ಇದೆ, ಮನೆ ಕಟ್ಟುವಾಗ ಆ ಬಜೆಟ್ ಏನಾದರೂ ಕಡಿಮೆ ಆದರೆ ಇದಕ್ಕೆಲ್ಲ ಏನು ಸೊಲ್ಯೂಷನ್ನ ಇಟ್ಕೋಬೇಕು, ನಮ್ಮ ಬಜೆಟ್ ಎಷ್ಟು ಪ್ಲ್ಯಾನಿಂಗಲ್ಲಿ ಇರಬೇಕು, ಇದೆಲ್ಲದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಅವರು ಕಳೆದ ಎಪಿಸೋಡ್ನಲ್ಲಿ ಕೊಟ್ಟಿದ್ದಾರೆ. ಸೊ ಇವತ್ತಿನ ಎಪಿಸೋಡ್ನಲ್ಲೂ ನನ್ನ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನನಗೆ ಈ ಮನೆ ಕಟ್ಟುವ ವಿಚಾರದಲ್ಲಿ ನಾವು ಒಂದು ಮನೆ ಕಟ್ಟಿದ ಮೇಲೆ ಗೊತ್ತಾಗಿದ್ದು ಸುಮಾರು ಪ್ರಶ್ನೆಗಳಿರುತ್ತೆ ಅಂತ. ಸೊ ನನ್ನ ಹತ್ರ ಸಿಕ್ಕಾಪಟ್ಟೆ ಪ್ರಶ್ನೆಗಳಿದೆ, ಯಾರೇ ಬಂದು ಕೇಳಿದ್ರು ಕೂಡ ಆನ್ಸರ್ ಕೊಡುವಷ್ಟು ಕೆಲವೊಂದು ಆನ್ಸರ್ಗಳಿದೆ, ಮತ್ತು ಪ್ರಶ್ನೆ ಕೇಳುವಷ್ಟು ಪ್ರಶ್ನೆಗಳಿದೆ.
ಪ್ರಶ್ನೆ ಕೇಳಿದೆ.
ಸೊ ಹಾಗಾಗಿ ಒಂದೇ ಕಾರ್ಯಕ್ರಮದಲ್ಲಿ ಅದು ಮುಗಿಸೋದಕ್ಕಾಗೋದಿಲ್ಲ ಅಂತ ಈ ಎಪಿಸೋಡನ್ನು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಸರ್. ನನಗೆ ಕಳೆದ ಎಪಿಸೋಡ್ನಲ್ಲಿ ನಾವು ಮಾತಾಡುವಾಗ ತುಂಬ ಇಷ್ಟ ಆಗಿದ್ದು ಈಕೋ ಬಿಲ್ಡಿಂಗ್ಗಳನ್ನು ನೀವು ಮಾಡ್ತಾ ಇದ್ದೀರಾ, Bengaluru ಲ್ಲೂ ಕೂಡ ತೊಟ್ಟಿ ಮನೆಗಳನ್ನು ಮಾಡಬಹುದು, Bengaluru ಲ್ಲೂ ಕೂಡ ನಮ್ಮ ಆರೋಗ್ಯ ಚೆನ್ನಾಗಿರೋದಕ್ಕೆ ನಾವು ಈಕೋ ಬಿಲ್ಡಿಂಗ್ಗಳನ್ನು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಅದನ್ನ ನಾವು ಮಾಡ್ತಾ ಇದ್ದೀವಿ ಅಂತಲೂ ಹೇಳಿದ್ರಿ. ನಂಗೆ ಅದರ ವಿಜುವಲ್ಸನ್ನು ಕೂಡ ತೋರಿಸಿದ್ರಿ, ಕ್ಲೈಂಟ್ ರಿವ್ಯೂವನ್ನು ಕೂಡ ಕೊಟ್ರಿ, ಅದೆಲ್ಲವನ್ನು ನಾವು ಆ ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡಿದ್ದೀವಿ. ಸೊ ಇವತ್ತು ಅದ್ರ ಜೊತೆಗೆ ಮತ್ತೆ ಒಂದಿಷ್ಟು ಬಜೆಟ್ ವಿಚಾರಕ್ಕೆ, ಇಂಟೀರಿಯರ್ ವಿಚಾರಕ್ಕೆ ಅಥವಾ ನಿಮ್ಮ ಸಂಸ್ಥೆಯ ವಿಚಾರಕ್ಕೆ ಒಂದಿಷ್ಟು ಪ್ರಶ್ನೆಗಳನ್ನು ಕೇಳೋದಿದೆ ನಾನು.
ಖಂಡಿತ
ಸೊ ಹಾಗಾಗಿ ಅದ್ರ ಬಗ್ಗೆ ಮಾತಾಡೋಣ. ಅದೆಲ್ಲದಕ್ಕಿಂತ ಮುಂಚೆ ಈ ಮನೆ ಕಟ್ಟುವಾಗ ಕೆಲವೊಂದು ಮೋಸಗಳು ನಡೆಯುತ್ತಂತೆ ಸರ್, ಇದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಜ್ಞಾನ ಕೊಡಬೇಕು ಅಂತ ನಾನು ಅನ್ಕೊಂತೀನಿ. ಏನೆಲ್ಲ ಮೋಸಗಳು ನಡಿಬೋದು ಸರ್ ಮನೆ ಕಟ್ಟೋ ವಿಚಾರದಲ್ಲಿ?
ಸರ್. ಏನಾಗುತ್ತೆ ಅಂದರೆ, ಒಂದು ಚದರಕ್ಕಿಷ್ಟು ಅಂತ ಒಪ್ಕೊಂಡಿರ್ತೀವಿ.
ಹಾಂ, ಓಕೆ,
ಸೊ ಅದರಲ್ಲಿ ಏನು ಇನ್ಕ್ಲೂಡ್ ಆಗಿರುತ್ತೆ, ಏನು ಎಕ್ಸ್ಕ್ಲೂಡ್ ಆಗಿರುತ್ತೆ ಅನ್ನೋದು ಗಮನ ಕೊಡಬೇಕು.
ಎಸ್, ಹಾಂ,
ಫಾರ್ ಎಕ್ಸಾಂಪಲ್, ಇವಾಗ ಸಾಯಿಲ್ ಟೆಸ್ಟೇ ಮಾಡಿಸಿರಲ್ಲ ಅಂತ ಅಂದ್ಕೊಳ್ಳಿ, ಡೈರೆಕ್ಟಾಗೆ ಕನ್ಸ್ಟ್ರಕ್ಷನ್ ಮಾಡ್ತೀವಿ.
ಹ್ಞೂ ಹ್ಞೂ, ಹೌದು,
ಅದರಲ್ಲಿ ಚದರದಲ್ಲಿ ಏನಾಗುತ್ತೆ, ಒಂದು 6 ಫೀಟು 6.5 ಫೀಟು ಅಷ್ಟೇ ಫೌಂಡೇಶನ್ ಕನ್ಸಿಡರ್ ಮಾಡಿರ್ತಾರೆ.
ಹ್ಞೂ ಹ್ಞೂ,
ಅದನ್ನು ಅವರು ಮರ್ತಿರ್ತಾರೆ ಅಥವಾ ನಾವು ಕೇಳಿರಲ್ಲ, ಎರಡೂ ಇರುತ್ತೆ.
ಎಸ್,
ಕ್ಲೈಂಟ್ ಕೇಳಿರಲ್ಲ ಅಥವಾ ಅವ್ರು ಹೇಳಿರಲ್ಲ.
ಹ್ಞೂ, ಓಕೆ,
ಸೊ ಇದನ್ನೆಲ್ಲ ಕೇಳಬೇಕು. ಮತ್ತು ಏನು ಎಕ್ಸ್ಕ್ಲೂಡ್ ಆಗುತ್ತೆ, ಏನು ಇನ್ಕ್ಲೂಡ್ ಆಗುತ್ತೆ, ಮತ್ತು ಸೇಫ್ಟಿ ಗೇಟ್ಸ್ಗಳು, ಸೇಫ್ಟಿ ಇದು ಇನ್ಕ್ಲೂಡ್ ಆಗುತ್ತಾ ಇಲ್ವಾ, ವೈರಿಂಗ್ ಎಷ್ಟು ಪಾಯಿಂಟ್ಸ್ ಹಾಕ್ಕೊಡ್ತೀರಾ, ಇದನ್ನೆಲ್ಲ ಫಸ್ಟೇ ಕೇಳಿದಾಗ ಏನಾಗುತ್ತೆ, ಎಲ್ಲ ಕವರ್ ಆಗುತ್ತೆ.
ಹ್ಞೂ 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 ಹ್ಞೂ, ಓಕೆ, ಹಾಂ,
ಇಲ್ಲಾಂದರೆ ಅದೇನಾಗುತ್ತೆ, ಆ್ಯಡ್ ಆನ್ ಆಗ್ತಾ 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 ಎಂಡ್ ಆಫ್ the day ಅವರು ಬಿಲ್ ಕೊಡ್ತಾರೆ. ಆ ಬಿಲ್ಲು ನಾವು ಹೇಳಿದ ಲಾಸ್ಟ್ ಎಪಿಸೋಡಲ್ಲಿ ಮಾತಾಡ್ದಂಗೆ ಎಂಡು ಮುಗಿತಾ ಮುಗಿತಾ ಬಜೆಟ್ ನಮಗೆ ಕುತ್ತಿಗೆಗೆ ಬಂದ್ಬಿಟ್ಟಿರುತ್ತೆ ಅಂತ ಹೇಳ್ತೀವಲ್ಲ, ಅಂದರೆ ಆಲ್ಮೋಸ್ಟ್ ನಿಯರ್ ಎಂಡಿಂಗ್ ಬಂದ್ಬಿಟ್ಟಿರುತ್ತೆ.
ಓಕೆ, ಹಾಂ ಹಾಂ ಹಾಂ, ಕರೆಕ್ಟ್,
ಆವಾಗ ನಮಗೆ ಇದೆಲ್ಲ ಇದಾಗುತ್ತೆ ಅನಿಸ್ತಾ ಇರುತ್ತೆ.
ಹ್ಞೂ
ಪ್ಲಸ್ ಮೆಟೀರಿಯಲ್ ಸೆಲೆಕ್ಷನ್ ನಾನು ಹೇಳ್ತೀನಲ್ಲ, ಹೋಗಿ ಟೈಮ್ ಸ್ಪೆಂಡ್ ಮಾಡಬೇಕು.
ಹ್ಞೂ, ಓಕೆ,
ಆ ಫಿನಿಶಿಂಗ್ ಟೈಮಲ್ಲಂತೂ ಎಲ್ಲ ಸೆಲೆಕ್ಷನ್ ಇವಾಗ ನಮ್ಗೆ ತೊಗೊಂಡ್ರೆ ಕ್ಲೈಂಟ್ಸ್ನ ಎಲ್ಲ ಮೆಟೀರಿಯಲ್ ಅಂದರೆ ಫಿನಿಶಿಂಗ್ ಮೆಟೀರಿಯಲ್ ಟೈಲ್ಸಿಂದ ಹಿಡಿದು ಕಮೋಡಿಂದ ಹಿಡಿದು ಎಲ್ಲದಕ್ಕೂ ಕರ್ಕೊಂಡು ಹೋಗ್ತೀವಿ.
ಹೌದು,
ಸೊ ಅವರು ಟಚ್ ಆ್ಯಂಡ್ ಫೀಲ್ ಮಾಡಬೇಕದು, ಆವಾಗ ಈಸಿ.
ಹ್ಞೂ
ಇಲ್ಲ ನೀವು ಬಜೆಟಲ್ಲಿ ಏನೋ ತಂದು ಹಾಕಿ ಅಂದರೆ ಪ್ರಾಂಪ್ಟಾಗಿ ತಂದು ಹಾಕೋರು ಇದ್ದಾರೆ ಸರ್.
ಹ್ಞೂ
ಕೆಲವೊಂದು ಕಡೆ ಹಾಕಿ ಆ ಥರ ಈ ಥರ ನಡೆಯುತ್ತೆ. ಬಟ್ ಆದಷ್ಟು ನೀವು ಹೋಗಿ ಸೆಲೆಕ್ಷನ್ ಮಾಡಿ ಆ ವ್ಯಾರಂಟೀಸ್ ಎಲ್ಲ ನೀವು ನೋಡಿದಾಗ ಇದೆಲ್ಲ ಅವಾಯ್ಡ್ ಮಾಡ್ಬೋದು.
ಹ್ಞೂ ಹ್ಞೂ, ಓಕೆ. ಈಗ ಮನೆ ಕಟ್ಟುವ ಮುಂಚೆ ಕೆಲವೊಂದು ರಿಪೋರ್ಟ್ಸ್ಗಳು ಬೇಕಾಗುತ್ತೆ ಅನ್ನೋದನ್ನು ನಾನು ಕೇಳ್ಪಟ್ಟಿದ್ದೆ. ಅದು ಸಾಯಿಲ್ ಟೆಸ್ಟ್ ಆಗಿರ್ಬೋದು, ಅಥವಾ ಕೆಲವೊಂದು ಈ ಡಿಜಿಟಲ್ ಸರ್ವೆ ಅನ್ನೋದೊಂದು ಬೇಕಾಗ್ಬೋದು, ಅಥವಾ ನಾವೊಂದು ಬೋರ್ವೆಲ್ ಹಾಕಬೇಕು ಅಂತ ಹೇಳಿದ್ರೆ ನೀರಿನ ಆಳ ಎಷ್ಟು, ಅದಕ್ಕೊಂದೇನೋ ಒಂದು ಮಾಪನ ಇದೆ, ಅದು ಕೂಡ ಬೇಕಾಗುತ್ತೆ.
ಹೌದು
ಇದೆಲ್ಲ ಬೇಕಾಗುತ್ತಾ ಸರ್? ಇದ್ರ ಮೇಲೆ ಏನಾದರೂ ಬಜೆಟ್ ನಿಂತ್ಕೊಳ್ಳುತ್ತಾ ಹೇಗೆ ಅಂತ?
ಸರ್, ಖಂಡಿತ. ಇದನ್ನು ಮಾಡಿಸದೆ ನಾವು ಒಂದು ಅಗ್ರಿಮೆಂಟ್ ಮಾಡಿದ್ದೀವಿ ಅಂದರೆ ಅದು 100% ನೀವು ಹೇಳ್ದಂಗೆ ಎಲ್ಲೋ ಹೋಗಿ ನಿಲ್ಲುತ್ತೆ.
ಹ್ಞೂ, ಓಕೆ, ಹ್ಞೂ
ಸಿಂಪಲ್ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಮಹದೇವಪುರದಲ್ಲಿ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ,
ಅದು ಹಳೇದು ಕೆರೆ ಇತ್ತಂತೆ.
ಓಕೆ,
ಅದನ್ನು ಹಾಗೆ ಹಾಗೆ ಹಂಗೆ ಹಂಗೆ ಆಗಿ ಲೇಔಟ್ ಮಾಡಿ ಮಾರ್ಬಿಡ್ಯಾರೆ.
ನಾವು ಜಿಯೋಲಾಜಿಕಲ್ ಅಂದರೆ ಸಾಯಿಲ್ ಟೆಸ್ಟ್ ಮಾಡಿಸಿದಾಗ 10 ಅಡಿವರೆಗೂ ಫಿಲ್ಡ್ ಸಾಯಿಲ್.
ಹಾಂ. ಓಕೆ.
ನಮಗೆ ಮಿನಿಮಮ್ ಅದು G+3 ಹೋಗುವಂಥ ಕಟ್ಟಡ.
ಓಕೆ.
ನಮಗೆ ಮಿನಿಮಮ್ ಅಂದ್ರೆ ಒಂದು 13-14 ಟನ್ನಷ್ಟು ಸ್ಟ್ರೆಂತ್ ಬೇಕೇ ಬೇಕು ಮಣ್ಣದು.
ಬೇಕು ಬೇಕು, ಹೌದು.
ಅದು ನಮಗೆ 14 ಅಡಿಯಲ್ಲಿ ಸಿಗ್ತಿದೆ.
ಓಕೆ.
14 ಅಡಿ ಅಂದರೆ ನೀವು ಹೆಚ್ಚು ಕಡಿಮೆ ಲೆಕ್ಕ ಹಾಕಿ 1.5 ಫ್ಲೋರ್ ಕೆಳಗೆ.
Correct correct.
So ಅವಾಗ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ಅಷ್ಟೆಲ್ಲ ಭದ್ರೆ ಮಾಡಿ ರಿಟೈನಿಂಗ್ ವಾಲ್ ಹಾಕಿ ಕಟ್ಟಬೇಕು ಅಂದಾಗ ಬಜೆಟ್ ಎಕ್ಸಿಡ್ ಆಗೇ ಆಗುತ್ತೆ.
ಹೌದು.
ಹಂಗೆ ಮಾಡಿಬಿಟ್ವಿ ಅಂದರೆ ಕಟ್ಟಡಗಳು ಕುಸಿಯೋದು ಅಥವಾ ವಾಲೋದು ಇದೆಲ್ಲ ಇವಾಗ ನೋಡ್ತಿರ್ತೀರ.
ಹ್ಞೂ
ಸೊ ಅದು ಹಾಗೇ ಆಗುತ್ತೆ. So soil test first sir.
ಹ್ಞೂ
Interior ಒಂದು ವಾರ್ಡ್ರೋಬ್ ಬೇಕಾದ್ರೆ ಕಡಿಮೆ ಮಾಡ್ಕೊಂಬಿಡಿ.
ಹ್ಞೂ ಹ್ಞೂ.
ಸಾಯಿಲ್ ಟೆಸ್ಟು ಮತ್ತು ಲೇಔಟ್ಗಳು ಅಂದರೆ ಇವಾಗ BDA layouts ತೊಗೊಳ್ತೀವಿ ಮಾಡ್ತೀವಿ. ಅಲ್ಲಿ ಏನಾಗುತ್ತೆ, ಯಾವುದಕ್ಕೂ ಬೌಂಡ್ರಿ ಸರಿಯಾಗಿ ಮಾರ್ಕ್ ಆಗಿರಲ್ಲ, ಮತ್ತು ಗಿಡಗಳು ಬೆಳ್ಕೊಂಡಿರುತ್ತೆ. ಸೊ ಈ ಥರ ಇದ್ದಾಗ ನನ್ನ ಸಜೆಷನ್, ಬಟ್ ನಾವು ಫಾಲೋ ಮಾಡೋಂಥದ್ದು ಏನು ಮಾಡ್ತೀವಿ ಅಂದರೆ ಫಸ್ಟು ಇವ್ರ ಸೈಟ್ ಯಾವುದು ಓನರ್ ಕೇಳಿಕೊಂಡು ಇದ್ರ ಅಕ್ಕಪಕ್ಕ ಸ್ವಲ್ಪ ಕ್ಲೀನ್ ಮಾಡಿಸ್ಕೊಂಡಿರ್ತೀವಿ.
ಓಕೆ ಓಕೆ.
ಮತ್ತು ಆದರೆ ಅಕ್ಕಪಕ್ಕ ಸೈಟ್ ಅವ್ರನ್ನ ಕರೆದು ಇವ್ರದ್ದು ಬೌಂಡ್ರಿ, ಇವಾಗ ನಾವು ಮನೆ ಕಟ್ತಾ ಇದೀವಲ್ಲ ಆ ಬೌಂಡ್ರಿ ಮಾರ್ಕ್ ಮಾಡಿ ಫಿಸಿಕಲಾಗಿ ತೋರಿಸ್ಬಿಡ್ತೀವಿ. ಇನ್ ಕೇಸ್ ಇವಾಗ ಫಾರ್ ಎಕ್ಸಾಂಪಲ್ ಒಂದು ಕೆಂಪೇಗೌಡ ಲೇಔಟಲ್ಲಿ ಹೊಸದಾಗಿ ಕಟ್ತಾ ಇದೀವಿ ಮನೆ, ಅಲ್ಲಿ ಇನ್ನೂ ಕನ್ಸ್ಟ್ರಕ್ಷನ್ ಜಾಸ್ತಿ ಆಗಿಲ್ಲ, ಅಕ್ಕಪಕ್ಕದ ಓನರ್ ಅವ್ರದ್ದು ನಂಬರ್ಸ್ ಇಲ್ಲ.
ಓಕೆ.
ಆವಾಗ ಡಿಪಾರ್ಟ್ಮೆಂಟಿಗೆ ಹೋಗಿ, BDA ಡಿಪಾರ್ಟ್ಮೆಂಟ್ಗೆ ಹೋಗಿ ಅವ್ರ ಕಡೆಯಿಂದನೇ ಸರ್ವೆ ಅವ್ರನ್ನ ಕರೆಸಿ ನಾವು ಮಾರ್ಕಿಂಗ್ ತೊಗೊಳೋದು ತುಂಬಾ ಇಂಪಾರ್ಟೆಂಟ್.
ಓಹೋ ಹೋ.
ಇಲ್ಲ ಜಸ್ಟ್ ಇಮ್ಯಾಜಿನ್ ಮಾಡಿ, ನಮ್ಮದೊಂದು ಅರ್ಧ ಅಡಿ ಅವ್ರಿಗೆ ಹೋಯ್ತು, ತುಂಬ ಕಾಂಪ್ಲಿಕೇಶನ್ಸ್ ಬರುತ್ತೆ, ಲೀಗಲ್ ಕಾಂಪ್ಲಿಕೇಶನ್ಸ್ ಬರುತ್ತೆ.
ಓಕೆ. ಹ್ಞೂ.
ಸೊ ಡಿಜಿಟಲ್ ಸರ್ವೆ ತುಂಬಾ ಇಂಪಾರ್ಟೆಂಟ್.
ಹೌದು ಹೌದು. ಹಾಂ.
Then Borewell ಹಾಕೋಕ್ಕೆ ಮುಂಚೆ ಎರಡು ಥರ ಬರುತ್ತೆ.
borewell. ಹ್ಞೂ
ಒಂದು ತೆಂಗಿನಕಾಯಲ್ಲಿ ಅದರಲ್ಲಿ ಮಾಡೋವಂಥದ್ದು ಇದೆ, ಇನ್ನೊಂದು ನಾವು ಡಿಜಿಟಲಿ ಮಾಡೋವಂಥದ್ದು ಇದೆ.
ಹ್ಞೂ ಹ್ಞೂ
ನನ್ನ ಸಜೆಷನ್ನು ಎರಡಕ್ಕೂ ಇನ್ನೊಂದು 5,000 ಜಾಸ್ತಿ ಆಗುತ್ತೆ, ಎರಡೂ ಮಾಡಿಸಿ ಒಂದು ಪಾಯಿಂಟ್ನ ಚೂಸ್ ಮಾಡೋದು ತುಂಬಾ ಇಂಪಾರ್ಟೆಂಟ್.
ಹ್ಞೂ. ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದ್ರ ಮೇಲೂ ಕೂಡ ಬಜೆಟ್ ಇದಾಗುತ್ತೆ ಅನ್ನೋದು ನಿಜ ಅದು.
ಹೌದು ಹೌದು
ಈಗ ನೀವು ಒಂದು ಎಕ್ಸಾಂಪಲ್ ಕೊಟ್ರಿ, ತುಂಬ 10 ಅಡಿಗಡೆ ಏನೋ ಕೆಳಗೆ ಹೋಗಬೇಕಾಗಿತ್ತು ಅಂತ. ಅದನ್ನ ಹೆಂಗೆ ಫಿಲ್ ಮಾಡ್ತೀರಿ ನೀವು? ಹೆಂಗೆ ಮಾಡಿದ್ರಿ ಆಮೇಲೆ?
ಸರ್. ಏನು ಮಾಡ್ತೀವಿ ಅಂದರೆ ಪೆರಿಫರಲ್ ಫುಲ್ಲು ರಿಟೈನಿಂಗ್ ವಾಲ್ ಕಟ್ಟಲೇಬೇಕು.
ಹ್ಞೂ.
ಯಾಕಂದರೆ ಮಣ್ಣು ಆಮೇಲೆ ಫಿಲ್ ಮಾಡಿದ್ದು ಪಕ್ಕದಲ್ಲಿ ಅಗದಾಗ ಹೋಗ್ಬಿಡುತ್ತೆ.
ಹೋಗ್ಬಿಡುತ್ತೆ.
ಸೊ ಕಂಪ್ಲೀಟ್ ರಿಟೈನಿಂಗ್ ವಾಲ್ ಬಂದು ಸ್ಟ್ರಿಪ್ ಬೀಮ್ಸ್ ಅಂತ ಹೇಳ್ತೀವಿ.
ಹ್ಞೂ. ಹಾಂ
ಸೊ ಆ ಥರ ಇವಾಗ ಪ್ಲಿಂತ್ ಬೀಮ್ ಹೆಂಗಿದೆಯೋ ಅದೇ ಥರ ಇನ್ ಬಿಟ್ವೀನ್ ಒಂದು ಬೀಮ್ ಹಾಕಲೇಬೇಕು.
ಹಾಂ.
ಯಾಕಂದರೆ 15 ಅಡಿ ಆದಾಗ ನಮ್ಮ ಕಾಲಮ್ಮು ವರ್ಟಿಕಲ್ ಹೈಟ್ ಜಾಸ್ತಿ ಆಗೋಗುತ್ತೆ.
ಓಕೆ.
ಸೊ ಇದೆಲ್ಲ ಕ್ಯಾಲ್ಕುಲೇಷನ್ಸ್ ಇರುತ್ತೆ.
ಹಾಂ ಹಾಂ. ಈಗ ನಿಮ್ಗೆ ತುಂಬ ಒಂದು ಏನಂತಾರೆ ಅದಕ್ಕೆ, ತುಂಬ ದೊಡ್ಡ ಚಾಲೆಂಜ್ಗಳಿರುತ್ತಲ್ಲ ಪ್ರತಿ ಮನೆ ಕಟ್ಟುವಾಗಲೂ.
ಹೌದು. ಮತ್ತು ಅಕ್ಕಪಕ್ಕ ಆಲ್ರೆಡಿ ಕನ್ಸ್ಟ್ರಕ್ಷನ್ ಆಗೋಗಿತ್ತು ಅಂದ್ಕೊಳ್ಳಿ, ನಾವು 15 ಅಡಿ ಆಳ ಹೋಗ್ತಿದೀವಿ ಅಂದರೆ ಈ ಬಿಲ್ಡಿಂಗ್ ಸೇಫ್ಟಿನೂ ತುಂಬ ಇಂಪಾರ್ಟೆಂಟ್ ನಮಗೆ.
ಹ್ಞೂ. ಹಾಂ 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 ಹಾಂ.
ಓವರ್ ಆಲ್ ಮಾಸ್ ಎಕ್ಸ್ಕವೇಷನ್ ಮಾಡ್ಬಿಡೋಕ್ಕಾಗಲ್ಲ, ಯಾಕಂದರೆ ಅಕ್ಕಪಕ್ಕ ಬಿಲ್ಡಿಂಗ್ ಎಫೆಕ್ಟ್ ಆಗುತ್ತೆ.
ಹೌದು. ಕರೆಕ್ಟ್.
ಸೊ ಸೆಟ್ ಬ್ಯಾಕ್ ಬಿಟ್ಟು ನಿಧಾನಕ್ಕೆ ಮಾಡಿ ಕೆಲಸನೂ ಲೇಟ್ ಆಗುತ್ತೆ.
ಹಾಂ.
Then Especially ಅಕ್ಕಪಕ್ಕ ಮನೆ ಇದ್ದು ರೋಡ್ ಚಿಕ್ಕದಿದ್ರು ಅಂದರೂ ಮಣ್ಣೆಲ್ಲ ವಾಪಸ್ ಕಳಿಸ್ಬೇಕು, ತಿರ್ಗಾ ರೀಫಿಲ್ ಮಾಡಿಸ್ಬೇಕು.
Okay okay. ಹಾಂ. ಕರೆಕ್ಟ್.
ಸೊ ಇದೆಲ್ಲ ಇನ್ಕ್ಲೂಡ್ ಆಗಿರುತ್ತೆ.
ಹಾಂ.
ಅದಕ್ಕೆ ವಿತೌಟ್ ಸಾಯಿಲ್ ಟೆಸ್ಟ್ ನೀವು ಬಜೆಟ್ ಕೇಳೋದ್ರಲ್ಲಿ ಅರ್ಥನೇ ಇಲ್ಲ.
ಓಕೆ, ವಿದೌಟ್ ಸಾಯಿಲ್ ಟೆಸ್ಟ್ ನಾವು ಬಜೆಟನ್ನು ಕೇಳಬಾರ್ದು. ಸಾಯಿಲ್ ಟೆಸ್ಟ್ ಆದಮೇಲೆ ಒಂದು ಬಜೆಟನ್ನು ನಿಗದಿ ಮಾಡಬೇಕು ಅಂತ ನೀವು.
ಹೌದು, ನಮ್ಮ Sarva Homes ನಾವು ಫಾಲೋ ಮಾಡೋದಿಷ್ಟೇ ಸರ್.
ಹಾಂ,
ಕ್ಲೈಂಟ್ ಫಸ್ಟ್ ಬಂದಾಗ ಅವ್ರ ರಿಕ್ವೈರ್ಮೆಂಟ್ಸ್ ತೊಗೊಂಡು ಫಸ್ಟ್ ಒಂದು 2D drawings ಕೊಡ್ತೀವಿ.
ಓಕೆ
ಫೈನಲ್ ಬಜೆಟ್ ಅವ್ರಿಗೆ ಹೇಳೋದು ಹೆಂಗೆ ಅಂದರೆ, ನಾವು ಡೈರೆಕ್ಟಾಗಿ ಹೇಳ್ತೀವಿ, ಇದು ಇನಿಷಿಯಲ್ ಅಂದರೆ ಇವಾಗ ಒಂದು ಮನೆ ಅಂದರೆ ಗೋಡೆ ಕಟ್ಟೆ ಕಟ್ತೀವಿ, ಎಲೆಕ್ಟ್ರಿಕ್ಕು ಇದೆಲ್ಲ ಇರುತ್ತೆ, ಇದು ಈ ರೇಟು ಕಾಮನ್, ಇದು ಬಿಟ್ಟು ನಿಮ್ಮದು ಸಾಯಿಲ್ ಟೆಸ್ಟ್ ಮಾಡಿಸಿದ ಮೇಲೆ ನೀವು ಎಕ್ಸಾಕ್ಟಾಗಿ ರೇಟ್ ಹೇಳೋದು ಅಂತ.
ಓಕೆ, ಹಾಗಾದ್ರೆ
ಇಂಟೀರಿಯರು ಅಷ್ಟೇ, ನಾವು ಏಕ್ದಮು ಇಂಟೀರಿಯರ್ ಒಂದು 500 ರೂಪಾಯಿ ಸ್ಕ್ವೇರ್ ಫೀಟಿಗೆ ತೊಗೊಂಡು ಮಾಡಿಬಿಡ್ತೀವಲ್ಲ, ಫಸ್ಟು ಪ್ಲ್ಯಾನ್ ಆಗಲಿ, ನಿಮ್ಮ ರಿಕ್ವೈರ್ಮೆಂಟ್ಸ್ ತೊಗೊಂಡು ನಾವು ಇಂಟೀರಿಯರ್ ಕೊಟ್ಟು ಕೊಡ್ತೀವಿ.
ಹ್ಞೂ ಹ್ಞೂ Okay okay,
This how the process should be sir. ಇಲ್ಲಾಂದರೆ ಏನಾಗುತ್ತೆ, ಒಂದು 10 ಲಕ್ಷ ಎಕ್ಸ್ಟ್ರಾ ಬರುತ್ತೆ, ಕೆಲಸ ಒಪ್ಕೊಳ್ಳೋಣ ಇಲ್ಲ, ಆವಾಗಲೇ ಆ ಬಾಂಡಿಂಗ್ ಇರಲ್ಲ, ಕ್ಲೈಂಟ್ಸಿಗೂ ಕನ್ಫ್ಯೂಷನ್.
ಹಾಂ, ಇಲ್ಲ, ಹೌದು ಹೌದು ಸರ್. ಸರ್, ಇನ್ನೊಂದು ದೊಡ್ಡ ಕನ್ಫ್ಯೂಷನ್ ನನಗಾಗೋದು, ನಾನು ಕೆಲವೊಂದು ಮನೆಗಳ ವಿಡಿಯೋಸ್ ಮಾಡೋಕ್ಕೆ ಹೋದಾಗ 1200 ರೂಪಾಯಿ ಮಾಡ್ತೀವಿ ಸ್ಕ್ವೇರ್ ಫೀಟು, 1450ಕ್ಕಿದೆ, 1800ಕ್ಕಿದೆ, 2500ಕ್ಕಿದೆ, ಹಿಂಗೆಲ್ಲ ಒಂದು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾರೆ ಸರ್, ಸ್ಕ್ವೇರ್ ಫೀಟಿಗೆ ಇಷ್ಟು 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 ಅಂತ. ನನಗನ್ಸೋದು ಈಗ ನೀವು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ರಿ 10 ರೂಪಾಯಿ ಜಾಸ್ತಿ ಆದರೆ 3 ಲಕ್ಷ ರೂಪಾಯಿ ಜಾಸ್ತಿ ಆಗಿರುತ್ತೆ ಅಂತ. ನೋಡಿ, ಒಂದು 10 ರೂಪಾಯಿ ಲೆಕ್ಕಾಚಾರ ಅದು, ಆದರೆ ಎಷ್ಟೋ ಲಕ್ಷಗಳು ಜಾಸ್ತಿ ಆಗಿರುತ್ತೆ.
ಹೌದು
ಈಗ ನಮ್ಮ ಒಬ್ಬ ಕ್ಲೈಂಟು ಅದನ್ನು ಫೈನಲ್ ಮಾಡೋದು ಹೆಂಗೆ? ಈಗ ನಾವು ಎಷ್ಟು ರೂಪಾಯಿದು ತಗೋಬೇಕು, ಎಷ್ಟು ರೂಪಾಯಿದು ಮಾಡಿದ್ರೆ ಚೆನ್ನಾಗಿರುತ್ತೆ, ಅದನ್ನ ಹೆಂಗೆ ಫೈನಲ್ ಮಾಡಬೇಕು sir?
Sir, first client ಓವರಾಲ್ ಎಲ್ಲ ಸ್ಪೆಸಿಫಿಕೇಷನ್ಸ್ ನೋಡಬೇಕು.
ಹ್ಞೂ
ಆದರೆ ಇವಾಗ ನಮ್ಮದು ತೊಗೊಂಡ್ರೆ ನಾವು ಒಂದು 20 ಪೇಜ್ ಸ್ಪೆಸಿಫಿಕೇಷನ್ಸ್ ಇರುತ್ತೆ ನಮ್ಮದು.
ಓಕೆ, ಹ್ಞೂ ಹ್ಞೂ
ಸಿಮೆಂಟ್ ಯಾವ್ದು ಬಳಕೆ ಮಾಡ್ತೀವಿ, ಸ್ಟೀಲ್ ಯಾವ್ದು ಬಳಕೆ ಮಾಡ್ತೀವಿ, ಇವಾಗ ಲಕ್ಸುರಿ ಪ್ಯಾಕಲ್ಲಿ ಟೈಲ್ಸ್ ರೇಟ್ ಏನಿರುತ್ತೆ, ಬಾಗಿಲು ರೇಟ್ ಏನಿರುತ್ತೆ.
ಹ್ಞೂ ಓಕೆ, ಹ್ಞೂ
ಇವಾಗ ಒಂದು ಮೇನ್ ಡೋರ್ ತೊಗೊಳೋಣ ಸರ್, 35,000 ರೂಪಾಯಿಗೂ ಬರುತ್ತೆ, 1,30,000 ರೂಪಾಯಿಗೂ ಬರುತ್ತೆ.
ಹೌದು ಹೌದು,
ಸೊ ಇದು ಏನು ರೇಟ್ ಕೊಡ್ತಿದ್ದಾರೆ, ಅದಕ್ಕೆ ಯಾವ ಥರ ಬರುತ್ತೆ ಕೇಳಿ.
ಹಾಂ, ಓಕೆ, ಹಾಂ,
ಕಂಪನಿ ಇವಾಗ ಯಾವುದೇ ಕಂಪನಿಗೆ ಹೋಗಿ sir, everyone is ready to explain.
yes,
ಯಾಕಂದರೆ ಆ ಲೆವೆಲ್ ಡೆಪ್ತಾಗಿ ಕಂಪನಿಗಳು ಟ್ರಾನ್ಸ್ಪರೆನ್ಸಿ ಬಂದಿದೆ.
ಕರೆಕ್ಟ್,
ಸೊ ಹೋದಾಗ ಈ 35,000 ರೂಪಾಯಿ ಯಾವ ಥರ ಡೋರ್ ಹಾಕ್ತಾರೆ ತೋರಿಸಿ ನೋಡಿ, ಅದು ನಿಮಗೆ ಇಷ್ಟ ಆಗತ್ತಾ ಇಲ್ವಾ, ಇಲ್ಲ ನನಗೆ ಇಲ್ಲ ಇನ್ನೊಂದು 15,000 ಇಲ್ಲಿ ಬಜೆಟ್ ಜಾಸ್ತಿ ಬೇಕು, ಅಲ್ಲೇ ಮಾಡಿದಾಗ ಏನಾಗುತ್ತೆ, ನಿಮ್ಗೊಂದು ರೇಟ್ ಬಂದ್ಬಿಡುತ್ತೆ.
ಎಸ್, ಕರೆಕ್ಟ್, ಹೌದು ಹೌದು,
ಇಲ್ಲಿ ನಾವೇನು ಕ್ಲೈಂಟ್ಗಳಾಗಿದ್ದವ್ರು ಏನು ಕೇಳಿಲ್ಲ ಅಂದರೆ, ಓಕೆ ನನಗೆ ಬಜೆಟ್ ಕಡಿಮೆ ಇದೆ, ಇದು 1,500 ರೂಪಾಯಿ ಒಪ್ಕೊಂಬಿಟ್ರೆ ಅಂದರೆ ಆಮೇಲೆ ಕಾಂಪೌಂಡ್ ಎಕ್ಸ್ಟ್ರಾ ಅಂತಾರೆ, ಫ್ರಂಟ್ ಡ್ರೈನೇಜ್ ವರ್ಕ್ ಎಕ್ಸ್ಟ್ರಾ ಅಂತಾರೆ, ಸಮ್ ಟ್ಯಾಂಕ್ ಎಕ್ಸ್ಟ್ರಾ ಅಂತಾರೆ, ಅದೆಲ್ಲ ಎಕ್ಸ್ಟ್ರಾ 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 ಕೇಳಿಸ್ಕೊಳ್ತಾ ಕೇಳಿಸ್ಕೊಳ್ತಾ ಏನಾಗುತ್ತೆ, ಒಂದು ಟೈಮ್ಗೆ ತುಂಬಾ ಬೇಜಾರಾಗುತ್ತೆ ಕ್ಲೈಂಟ್ಸ್ಗೆ.
ಹ್ಞೂ ಹ್ಞೂ ಓಕೆ,
ಆ ಜರ್ನಿ ತುಂಬ ಸ್ಟ್ರೆಸ್ಫುಲ್ಲಾಗಿ ನೋಡ್ತಾರೆ ಸರ್. ಬಟ್ ನಮ್ಮ ಉದ್ದೇಶ ಏನು ಅಂದರೆ, ಯಾವುದೇ ಕ್ಲೈಂಟ್ ಕನ್ಸ್ಟ್ರಕ್ಷನ್ ಮಾಡಲಿ, ಆ ಜರ್ನಿನ ಎಂಜಾಯ್ ಮಾಡಬೇಕು ಸರ್.
ಓಹೋ ಹೋ, ಹ್ಞೂ ಎಸ್ ಎಸ್, ಎವ್ರಿ ಸ್ಟೆಪ್ಪನ್ನು ಎಂಜಾಯ್ ಮಾಡಬೇಕು.
ಆವಾಗಲೇ ಅದರದ್ದೊಂದು ಖುಷಿ ಇರುತ್ತೆ,
ಅದರಲ್ಲೂ ಮನೆ ಕಟ್ಟೋ ಜರ್ನಿ ಇದೆಯಲ್ಲ, ಇದನ್ನು ಎಂಜಾಯ್ ಮಾಡಿದಷ್ಟು ಚೆನ್ನಾಗಿರುತ್ತೆ ಅಂತ.
ತುಂಬ ಇಂಪಾರ್ಟೆಂಟ್ ಅದು. ಹೌದು
ಹಾಂ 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 ಸರ್, ಈಗ ಕೆಲವೊಬ್ಬರು ಕೇಳ್ಬೋದು, ನಮಗೆ Bengaluru ಬಿಟ್ಟು ಬೇರೆ ಕಡೆನೂ ನೀವು ಮನೆ ಕಟ್ಟಿ ಕೊಡ್ತೀರಾ ಅಂತ. ನೀವು ಕಳೆದ ವಿಡಿಯೋದಲ್ಲಿ ಹೇಳಿದ್ರಿ Bengaluru, ಮೈಸೂರು, ರಾಮನಗರ ಈ ಕಡೆ ಎಲ್ಲ ನಾವು ಕಟ್ಕೊಡ್ತಾ ಇದ್ದೀವಿ, ಅದಕ್ಕೆ ಬೇರೆ ಕಡೆ ನಮಗೆ ಕಟ್ಟೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ. ಸಪೋಸ್ ಅವ್ರ ಊರಲ್ಲಿ ಒಳ್ಳೆಯ ಮೇಸ್ತ್ರಿನೋ ಅಥವಾ ಕನ್ಸ್ಟ್ರಕ್ಷನ್ನಲ್ಲಿ ಯಾರಾದರೂ ಪಳಗಿದವರು ಇದ್ದರೆ ಅವರಿಗೆ ಅವ್ರ ಮನೆ ಕಟ್ಟೋದಕ್ಕೆ ಕೊಡ್ಬೋದು. ಆದರೆ ಒಂದು ಒಳ್ಳೆಯ ಡಿಸೈನ್ ಅನ್ನೋದು ಬೇಕಾಗುತ್ತಲ್ಲ ಸರ್.
ಹೌದು
ಈ ಥರ ಏನಾದರೂ ಮನೆ ಕಟ್ಟೋದನ್ನು ಬಿಟ್ಟು ಈ ಥರ ಡಿಸೈನ್ ಮಾಡಿಕೊಡೋದು ಹಾಗೇನಾದರೂ ಮಾಡಿಕೊಡ್ತೀರಾ ನೀವು?
ಇದೆ ಸರ್.
ಹ್ಞೂ
ನಮ್ಮಲ್ಲಿ ಒಂದು 3-4 ಪ್ಯಾಕೇಜಸ್ ಇದೆ.
ಇವಾಗ ಬೇರೆ ನಾವು ನಮ್ಮ ಸರ್ವಿಸ್ ಇಲ್ಲದೇ ಇರೋ ಜಾಗದಕ್ಕೂ ನಾವು ಡಿಸೈನ್ ಮಾಡಿಕೊಡ್ತೀವಿ.
ಓಕೆ
ಫಾರ್ ಎಕ್ಸಾಂಪಲ್, ಒಂದು 30*40 G+2 38,999ಗೆ ನಾವು ಆಫರ್ ಮಾಡ್ತೀವಿ.
ಓಕೆ ಓಕೆ
ಇದರಲ್ಲಿ ಸ್ಟ್ರಕ್ಚರಲ್ ಪ್ಲಾನು, ಎಲಿವೇಶನ್ಸು ಎಲ್ಲ ಬಂದಿರುತ್ತೆ.
ಹಾಂ
ಅದೇ ಥರ ಸಪ್ರೇಟಾಗಿ ಇಂಟೀರಿಯರ್ ಪ್ಯಾಕೇಜಸ್ಸು ಇದೆ.
ಓಕೆ
ಸೊ ಈ ಥರ ಡ್ರಾಯಿಂಗ್ ಸರ್ವಿಸಸ್ ಕೊಡ್ತೀವಿ.
ಓಕೆ
ಇದು ಬಿಟ್ಟು PMCನೂ ಕೊಡ್ತೀವಿ.
ಹಾಂ ಓಕೆ ಹಾಂ ಹಾಂ
PMC ಅಂದರೆ ಏನು ಅಂದರೆ, ಅವ್ರು ಅವ್ರ ಮೇಸ್ತ್ರಿನ ಯಾರಿಟ್ಟು ಮಾಡ್ತಿರ್ತಾರೋ, ನಮ್ಮ ಇಂಜಿನಿಯರು ಪ್ರತಿ ಸ್ಟೇಜ್ಗೂ, ಆದರೆ ಇವಾಗ ಮೋಲ್ಡ್ ಹಾಕ್ತಿರ್ತಾರೆ, ಮೋಲ್ಡ್ ಹಾಕಕ್ಕೆ ಕಂಬಿ ಕಟ್ಟಕ್ಕೆ ಮುಂಚೆ ಹೋಗಿ ಚೆಕ್ ಮಾಡ್ಕೊಳ್ಳೋದು, ಆ ಥರ ಬಂದು ಚೆಕ್ ಮಾಡಿ ಕೊಟ್ಟು ಹೋಗ್ತಾರೆ.
ಹಾಂ ಹ್ಞೂ ಹ್ಞೂ ಓಕೆ.
ಇದನ್ನು ಓವರ್ ಆಲ್ PMC ಅಂತ ಕರಿತೀವಿ.
ಅದು ಬೇರೆ ಊರುಗಳಲ್ಲಿದ್ದರೂ ನೀವು ಮಾಡ್ತೀರಾ?
ಬೇರೆ ಊರ ಕಡೆಯಲ್ಲಿದ್ದರೂ ಮಾಡ್ಕೊಡ್ತೀವಿ. ಸೊ Bengaluru ಲ್ಲಿ ನಮ್ಮದೇ ಸರ್ವಿಸ್ ಇರೋದ್ರಿಂದ ಇಲ್ಲಿ ನಾವು ಮಾಡ್ತಿಲ್ಲ.
ಓಕೆ. ಹಾಂ
ಬಟ್ ಔಟ್ ಆಫ್ ಅಂದರೆ ಮೈಸೂರು, ಬೆಂಗಳೂರು, ತುಮಕೂರು ಬಿಟ್ಟು ಈ ಕಡೆ ಏನೆಲ್ಲ ಮಾಡ್ಕೊಡ್ತಾ ಇದೀವಿ.
ಓಕೆ, ಡಿಸೈನ್ಸ್ಗಳು ಬೇಕಾದರೂ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಕಾಂಟ್ಯಾಕ್ಟ್ ಮಾಡಿಕೊಡ್ತೀವಿ.
ಅದು ಯಾವ ರೀತಿ ಡಿಸೈನ್ ಆದರೂ ನೀವು ಮಾಡಿಕೊಡ್ತೀರಾ.
ಹೌದು.
ಓಕೆ, ಈಗ ಒಂದು ಮನೆಗೆ 60 ಅಥವಾ 70 ಲಕ್ಷ ಒಂದು ಆಗತ್ತೆ ಅಂತ ಒಂದು ಪ್ಲ್ಯಾನಿಂಗನ್ನು ನೀವು ಕೊಟ್ರಿ ಅಂದರೆ ಹೆಂಗೆ ಈಗ ಒಬ್ಬ ಕ್ಲೈಂಟ್ ಪೇಮೆಂಟನ್ನು ಮಾಡಬೇಕು ಸರ್? ಈಗ ಯಾರ ಹತ್ರನೇ ಅವನು ಕನ್ಸ್ಟ್ರಕ್ಷನನ್ನು ಮಾಡ್ಕೋಬೋದು, ಅದು ಅವನಿಗೆ ಬಿಟ್ಟಿರುವಂಥ ವಿಚಾರ.
ಹಾಂ
ಆದರೆ ಈ ಪ್ಲ್ಯಾನಿಂಗ್ ಈಗ ಬಜೆಟ್ ಅಂತ ಒಂದು 80 ಲಕ್ಷ ಆಯಿತು ಅಂತ ಹೇಳಿದ್ರೆ ಆತ ಒಂದೇ ಸಲ 80 ಲಕ್ಷ ಕೊಟ್ಟರೆ ಅದು ತಪ್ಪಾಗುತ್ತೆ. ಆತ ಸ್ಟೆಪ್ ಬೈ ಸ್ಟೆಪ್ ಕೊಡೋದಾದರೆ ಅದನ್ನ ಯಾವ ರೀತಿ ಕೊಡಬೇಕು ಅಂತ ನೀವು ಸಜೆಷನ್ ಕೊಡ್ತೀರಾ?
ಸರ್, ಯಾರೇ ಆಗಲಿ ಸ್ಟೇಜ್ ಪೇಮೆಂಟ್ಸ್ನ ಕೊಡಬೇಕು.
ಹ್ಞೂ
ಫಾರ್ ಎಕ್ಸಾಂಪಲ್, ಇನ್ಷಿಯಲ್ ಆಗಿ ಅಡ್ವಾನ್ಸ್ ಅಂತ ಇರುತ್ತೆ, ಸಾಯಿಲ್ ಟೆಸ್ಟ್ ಮಾಡೋಕ್ಕೆ ಅದು ಇದು ಅಡ್ವಾನ್ಸ್ ಇರುತ್ತೆ. ಅದಾದಮೇಲೆ ನೆಕ್ಸ್ಟು ಸೈಟ್ ಕ್ಲೀನಿಂಗಿಂದ ಹಿಡಿದು ಪ್ಲಿಂತ್ವರೆಗೂ ಒಂದು ಸ್ಟೇಜ್ ಅಂತ ಹೇಳ್ತೀವಿ. ಇದಕ್ಕೆ ಎಷ್ಟು ದುಡ್ಡು ಬೇಕಾಗತ್ತೆ?
ಹ್ಞೂ
ಸೊ ಪ್ಲಿಂತ್ ಮುಗಿದ ಮೇಲೆ ನೆಕ್ಸ್ಟ್ ಸ್ಟೇಜ್ ಅಂದರೆ ರೂಫ್ ಹಾಕೋವರೆಗೂ ಇರುತ್ತೆ. ಕೆಲವೊಂದು ಕಂಪನಿ ಲಿಂಟಲ್ ಲೆವೆಲಿಗೆ ತೊಗೊಳ್ತಾರೆ. ಸೊ ಇದು ಅಮೌಂಟ್. ಸೊ ಈ ಥರ ಒಂದು ಓವರ್ ಆಲ್ ಬಿಲ್ಡಿಂಗ್ ಒಂದು 10ರಿಂದ 12 ಸ್ಟೇಜ್ವರೆಗೂ ಬರ್ತಾ ಹೋಗುತ್ತೆ. ಫಿನಿಶಿಂಗು, ಇವಾಗ ಪ್ಲಾಸ್ಟಿಂಗ್ ಒಂದು ಸ್ಟೇಜು, ಎಲೆಕ್ಟ್ರಿಕ್ ವರ್ಕು, ಪ್ಲಂಬಿಂಗು ಈ ಒಂದು ಸ್ಟೇಜ್ ಇರುತ್ತೆ.
ಓಕೆ ಓಕೆ ಹ್ಞೂ ಹ್ಞೂ
ನೆಕ್ಸ್ಟು ಡೋರ್ ಸೆಲೆಕ್ಷನ್ನು. ಈ ಥರ ಪ್ರತಿ ಸ್ಟೇಜಲ್ಲಿ ಪೇಮೆಂಟ್ ಕೊಡ್ತಾ ಹೋದಾಗ ಕ್ಲೈಂಟ್ಗೂ ಒಂದು ಸೂಚನೆ ಅದು, ಓಕೆ, ಈ ಕೆಲಸ ಮುಗಿತಿತ್ತಾ, ನಾನು ಪೇಮೆಂಟ್ ರೆಡಿ ಮಾಡ್ಕೊಬೇಕು.
ಓಕೆ
ಸೊ ಅವರು ಈಸಿಯಾಗಿ ಅದನ್ನು ಡೈವರ್ಸ್ ಮಾಡ್ಬೋದು.
ಹ್ಞೂ ಹ್ಞೂ
ಮತ್ತು ಇದು ಕ್ವಾಂಟಿಫೈಯಬಲ್ ಅಂತ ಹೇಳ್ತೀವಿ. ಅಂದರೆ ಈ ಕೆಲಸ ಆದರೆ ನೆಕ್ಸ್ಟ್ ಈ ಪೇಮೆಂಟ್ ರಿಲೀಸ್ ಮಾಡ್ತೀನಿ ಅನ್ನೋದು ಈಸಿ ಆಗುತ್ತೆ.
ಓಕೆ ಹಾಂ ಓಕೆ, ನಮ್ಮ ಕೈಯಲ್ಲೇ ಇರುತ್ತೆ ಎಲ್ಲ.
ಹೌದು ಹೌದು
ನೋಡಿ ವೀಕ್ಷಕರೇ, ಇದನ್ನು ಕರೆಕ್ಟಾಗಿ ತಿಳ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ದುಡ್ಡಿದೆ ಅಂತ ಹೇಳಿ ಒಂದೇ ಸಲ ಪೇಮೆಂಟ್ ಮಾಡೋದು ಈ ಥರ ಮಾಡಬೇಡಿ. ಎಷ್ಟೇ ನಂಬಿಕೆಯಸ್ಥರಾದರೂ ಅಥವಾ ಎಷ್ಟೇ ಏನೇ ಪ್ರಾಂಪ್ಟ್ ಆಗಿದ್ದರೂ ಕೂಡ ನೀವು ಸ್ಟೆಪ್ ಬೈ ಸ್ಟೆಪ್ ಅಮೌಂಟನ್ನು ಕೊಡೋದು ಈ ಫೀಲ್ಡಲ್ಲಿ ಉತ್ತಮ ಆಗಿರುತ್ತೆ ಅನ್ನೋದು ನಮ್ಮ ಒಂದು ಅನಿಸಿಕೆಯೂ ಕೂಡ ಹೌದು. ಅದನ್ನು ನೀವು ತಿಳ್ಕೊಳ್ಳಿ ಅಂತಲೇ ಈ ವಿಚಾರವನ್ನು ನಾವು ನಿಮ್ಗೆ ಹೇಳಿದ್ದು. ಸರ್, ಈಗ ನಮಗೆ ಮನೆಯನ್ನು ಕಟ್ತಾ ಕಟ್ತಾ ಒಂದಿಷ್ಟು ಪ್ಲ್ಯಾನ್ಗಳು ಬರುತ್ತೆ. ಮನೆಯನ್ನು ಕಟ್ಟೋಕ್ಕೆ ಶುರು ಮಾಡಿದಾಗ ಹಿಂಗಿರಲಿ ಅನ್ಕೊಂತೀವಿ, ಹಾಲ್ ಮಾಡಿದಾಗ ಇದು ಹಿಂಗೆ ಬೇಡ, ಇದು ಈ ಕಡೆಯಿಂದ ಆ ಕಡೆ ಹಾಕೋಣ, ಈ ರೂಮ್ ಹಿಂಗಿರಲಿ, ಈ ಥರ ಈ ಥರ ಈ ಥರ ತುಂಬ ಪ್ಲ್ಯಾನ್ಗಳು ಬರುತ್ತೆ. ಈ ಪ್ಲ್ಯಾನ್ಗಳನ್ನು ಡಿಫೈನ್ ಮಾಡೋದು ಹೆಂಗೆ ಸರ್? ಈಗ ನೀವು ಕಟ್ತಾ ಕಟ್ತಾನು ನಾವು ಒಂದಿಷ್ಟು ಆಪ್ಷನ್ಗಳನ್ನು ಹೇಳಿದ್ರೆ ಚೇಂಜಸ್ ಮಾಡ್ಬೋದಾ? ಅದು ಮಾಡಿದ್ರೆ ಸರಿ ಆಗುತ್ತಾ ಅಥವಾ ಮುಂಚೆನೇ ಅದರ ವಿಜುವಲ್ಸನ್ನು ನಾವು ಕಂಡ್ಕೊಂಡಿರ್ಬೇಕಾ ಹೇಗೆ ಅಂತ?
ಸರ್, ನಾನು ಸಜೆಸ್ಟ್ ಮಾಡೋದೇನು ಅಂದರೆ, ಏನೆಲ್ಲ ಆಪ್ಷನ್ಸ್ ಬೇಕಲ್ಲ ನನಗೆ ಇವಾಗ, ಫಾರ್ ಎಕ್ಸಾಂಪಲ್ ಒಂದೇ ಫ್ಲೋರ್ ಸಾಕಾ ಇಲ್ಲ ಡೂಪ್ಲೆಕ್ಸ್ ಕಟ್ಕೊಳ್ಳೋಣ, ಪ್ಲ್ಯಾನ್ ಮಾಡಿಸ್ಕೊಳ್ಳಿ.
ಹಾಂ ಓಕೆ ಓಕೆ
ಪ್ಲ್ಯಾನಲ್ಲಿ ಆಪ್ಷನ್ಸ್ ಚೇಂಜ್ ಮಾಡ್ಬೋದು. ಮಾಡ್ತಾ ಮಾಡ್ತಾ ಚೇಂಜಸ್ ಬಂದಾಗ ಏನಾಗುತ್ತೆ, ಕಾಂಟ್ರಾಕ್ಟರ್ಗೂ ಬರ್ಡನ್ನು, ಕ್ಲೈಂಟ್ಸ್ಗೂ ಬರ್ಡನ್. ಫಾರ್ ಎಕ್ಸಾಂಪಲ್ ಹೌದು, ಇವಾಗ ಕಾಲಮ್ ಪೊಸಿಷನ್ ಬಂದ್ಬಿಟ್ಟಿರುತ್ತೆ ಸರ್.
ಮನಸ್ಥಿತಿಗಳು ಕೂಡ ಹಾಳಾಗುತ್ತೆ. ಹಾಂ, ಹೌದು.
ಇವಾಗ ಚೇಂಜ್ ಮಾಡಿದಾಗ ಕಾಂಪ್ರಮೈಸ್ ತುಂಬ ಕ್ಲೈಂಟ್ ಕಡೆಯಿಂದ.
ಓಕೆ.
ಇಲ್ಲೊಂದು ಕಾಲಮ್ ಕಾಣಿಸ್ತಿದೆ, ಬೀಮ್ ಕಾಣಿಸ್ತಿದೆ, ತಿರ್ಗಿ ಅದಕ್ಕೆ ಫಾಲ್ ಸೀಲಿಂಗ್ ಮಾಡಿಸು ಮಾಡು, ಈ ಥರ ಚೇಂಜ್ ಮಾಡ್ಬೋದು, ಇಲ್ಲ ಅಂತಿಲ್ಲ.
ಹೌದು.
ದುಡ್ಡು ಲಾಸು, ತಿರ್ಗಿ ಅದನ್ನು ಕವರ್ ಅಪ್ ಮಾಡಬೇಕು. ಸೊ ನಮ್ಮ ಸಜೆಷನ್ ಅಂದರೆ ಪ್ಲ್ಯಾನ್ ಮಾಡಿಸಿ ಫಸ್ಟು.
ಹ್ಞೂ ಹ್ಞೂ ಹಾಂ ಹಾಂ
ಒಂದು ಪ್ಲ್ಯಾನು, ಒಂದು ಎಲಿವೇಶನ್, ಅದನ್ನ ಇಟ್ಕೊಂಡು SBC ಇಟ್ಕೊಂಡು ಬಜೆಟ್ ಫೈನಲ್ ಮಾಡಿಸ್ಕೊಳ್ಳಿ.
ಎಸ್.
ಸೊ ನಮ್ಮಲ್ಲಿ ಏನು ಮಾಡ್ತೀವಿ ಅಂದರೆ 9999 ಅಂದರೆ 10,000 ರೂಪಾಯಿಗೆ ನಾವು ಪ್ಲ್ಯಾನು, ಎಲಿವೇಶನ್ ಇಷ್ಟನ್ನು ಮಾಡಿಕೊಡ್ತೀವಿ.
ಹ್ಞೂ ಹಾಂ ಓಕೆ.
ಸೊ ಫಾರ್ ಎಕ್ಸಾಂಪಲ್ ಇವಾಗ ನಾವು ಒಂದು 100 ಚೇರ್ ಬೇಕು ಅಂದ್ಕೊಳ್ಳಿ ಸರ್, ಈ ಥರದ್ದು.
ಹಾಂ ಹಾಂ
ನೀವೇನು ಮಾಡ್ತೀರಾ ಸರ್, ಒಂದು ಸ್ಯಾಂಪಲ್ ತರಿಸ್ಕೊಳ್ತೀರಾ, ಕರೆಕ್ಟಾ?
ಹೌದು ಹೌದು.
ಸ್ಯಾಂಪಲ್ ತರಿಸಿ ನೀವು ಫೀಲ್ ನೋಡಿ, ಓಕೆ ನನಗೆಲ್ಲ ಇಷ್ಟ ಆಗ್ತಿದೆ ಅಂದಮೇಲೆ 100 ಆರ್ಡರ್ ಕೊಡ್ತೀರಾ.
Correct sir.
ನಾವು ಅದೇ ಹೇಳ್ತೀವಿ ಕ್ಲೈಂಟ್ಸ್ಗೆ, ಇನ್ಷಿಯಲ್ ಆಗಿ ಪ್ಲಾನು ಎಲಿವೇಶನ್ ಮಾಡಿಸ್ಕೊಡಿ.
ವಾವ್.
ಆವಾಗ ಏನಾಗುತ್ತೆ, ನಿಮಗೆ ಕಂಪನಿ ಜೊತೆ ಒಂದು ಬೇರೆ ಅಂದರೆ ಮಾತಾಡ್ತೀರಾ ಮಾಡ್ತೀರಾ, ಅವ್ರ ಸರ್ವಿಸ್ ಬಗ್ಗೆ ನಿಮ್ಗೊಂದು ಗ್ರಾಫ್ ಸಿಗತ್ತೆ.
ಹೌದು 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 ಹೌದು.
ಸೊ ಅದಾದಮೇಲೆ ಎಕ್ಸಾಕ್ಟ್ ಬಜೆಟ್ಗೆ ಮುಂದುವರಿಯೋದು ತುಂಬಾ ಉತ್ತಮ ಅಂತ ಹೇಳ್ತೀವಿ
ಹ್ಞೂ ಹ್ಞೂ ಈಗ ಮನೆ ಕಟ್ತಿರುವಂಥ ಒಂದು ಓನರ್ಗೆ ನಿಮ್ಮ ಕಡೆಯಿಂದ ಒಂದು ಒಳ್ಳೆ ಸಜೆಷನ್ ಕೊಡೋದಾದರೆ ಏನು ಕೊಡ್ಬೋದು ಸರ್?
ಸರ್. ಎಸ್ಪೆಷಲಿ ಇವಾಗ ನಾನು ಹೇಳ್ದಂಗೆ ಲಾಸ್ಟ್ ಎಪಿಸೋಡಲ್ಲಿ ಮಾತಾಡಿದ್ವಿ, ಇವಾಗಿನ ಜನ್ರೇಷನ್ ಅಂದರೆ ಕ್ಲೈಂಟ್ ನಮಗೆ ಬರ್ತಿರೋ ಕ್ಲೈಂಟ್ಸು 34, 35 ಎಲ್ಲ almost young family, young couples, young family ಈ ಥರವರೇ ಮನೆ ಕಟ್ಸ್ತಿರೋದು.
ಹ್ಞೂ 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 ಹ್ಞೂ
ಬಜೆಟ್ ನೋಡ್ಕೊಳ್ಳಿ, ಅಂದರೆ ತುಂಬ ಓವರ್ ಶೂಟು ಆಗಬೇಡದು, ಅದಕ್ಕಂದ್ಬಿಟ್ಟು ನಿಮ್ಮ ಕನಸನ್ನು ಮಿತಿ ಮೀರಿಸ್ಬೇಡ್ದು.
ಹೌದು.
ಸೊ ಇನ್ ಬಿಟ್ವೀನ್ ಬ್ಯಾಲೆನ್ಸಿಂಗ್ ತುಂಬಾ ಇಂಪಾರ್ಟೆಂಟು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಎಕ್ಸ್ಟ್ರಾ ಒಂದು 2 ರೂಮ್ ಕಟ್ಸ್ಕೊಳ್ಳೋದು ಮಾಡೋದು ಅದು ಬೇಕಾ ಬೇಡವಾ? ಇಂಟೀರಿಯರ್ಸು ಅಷ್ಟೇ.
ಹ್ಞೂ
ನನ್ನ ಸಜೆಷನ್ ಅಂದರೆ ನಾವು ಜನರಲಾಗಿ ಸಜೆಸ್ಟ್ ಮಾಡೋದು ಎಲ್ಲ ವಾಲ್ಗೂ ಅಲಂಕಾರ ಮಾಡಿ ಜಾಸ್ತಿ ಮಾಡ್ಕೊಳ್ಳೋಕ್ಕಿಂತ ಮನೆ ಮನೆ ಥರ ಇರಬೇಕು. ಮನೆಗೆ ಬಂದಮೇಲೆ ಒಂದು ಆರಾಮಾಗಿರಬೇಕು. ಅಂದರೆ ಕೆಲವೊಂದು ವಾಲ್ನ ಪ್ಲೈನ್ ಬಿಡೋದು ತುಂಬಾ ಈಸಿ, ಚೆನ್ನಾಗಿ ಕಾಣುತ್ತೆ.
ಎಸ್. ಹ್ಞೂ ಹ್ಞೂ ಚೆನ್ನಾಗಿ ಕಾಣುತ್ತೆ.
ಸೊ ಆ ಥರ ನಿಮ್ಮ ಎಸೆನ್ಸ್ ಅಂದರೆ ಫಾರ್ ಎಕ್ಸಾಂಪಲ್ ಕೆಲವರಿಗೆ ಬೆಳಕು ತುಂಬ ಬರೋದು ತುಂಬಾ ಇಷ್ಟ, ಕೆಲವ್ರಿಗೆ ಬಾಲ್ಕನಿನೇ ಬೇಡ ಅಂತಾರೆ.
ಹೌದು.
ನಂಗೆ ಬಾಲ್ಕನಿ ಬೇಡ ಸರ್, ಸೆಕ್ಯೂರಿಟಿ ಇಶ್ಯೂ, ಈಚೆ ಹೋಗಬೇಕು ಮಾಡಬೇಕು. ಆ ಥರ ಇದ್ದಾಗ ನಿಮ್ಮ ಕಂಪ್ಲೀಟ್ ನಿಮ್ಮ ಲೈಫ್ ಸ್ಟೈಲ್ ಏನಿದೆ ಅದನ್ನು ಹೇಳಿದಾಗ ಅದ್ರ ಪ್ರಕಾರ ಡಿಸೈಡ್ ಮಾಡಿದಾಗ ಇಂಟೀರಿಯರ್ಸು ಸಹ ಚೆನ್ನಾಗಿ ಬರುತ್ತೆ.
ಹ್ಞೂ ಓಕೆ ಓಕೆ. ಈ ಕ್ಲೈಂಟ್ ಲೈಫ್ ಸ್ಟೈಲ್ಗೂ ಮತ್ತು ಮನೆಯ ಇಂಟೀರಿಯರ್ ಡಿಸೈನ್ಗೂ ಏನಾದರೂ ಸಂಬಂಧ ಇರುತ್ತಾ ಸರ್?
ಖಂಡಿತ ಸರ್.
ಹಾಂ.
ಫಾರ್ ಎಕ್ಸಾಂಪಲ್ ನಮಗೊಂದು ಕ್ಲೈಂಟ್ ಇದ್ದಾರೆ, ಅವ್ರಿಗೆ ಬಾಲ್ಕನಿನೇ ಬೇಡ, ಬಟ್ ನನಗೆ ಬೆಳಕು ಬೇಕು ಮನೆಯಲ್ಲಿ.
ಓಕೆ. ಹಾಂ. ಓಕೆ.
ಸೊ ಇದೊಂಥರ ವಿಪರೀತ ಕಾಂಬಿನೇಷನ್. ಈ ಥರ ತುಂಬ ಜನ ಕೇಳ್ತಾರೆ, ನನಗೆ ಇನ್ಸೈಡ್ ಒಂದು ಪ್ಲೇ ಏರಿಯಾ ಬೇಕು, ಯಾಕಂದ್ರೆ ಮಕ್ಕಳನ್ನ ಈಚೆ ಬಿಡೋಕ್ಕಾಗಲ್ಲ, ಗಂಡ ಹೆಂಡತಿ ಇಬ್ಬರು ಕೆಲ್ಸಕ್ಕೆ ಹೋಗಿ ಬರ್ತೀವಿ, ನಾವು ಬಾಲ್ಕನಿ ಯೂಸೇ ಮಾಡಲ್ಲ ಡೇ ಟೈಮಲ್ಲಿ, ಬಟ್ ಒಳಗೆ ನನಗೊಂದು ಗ್ರೀನರಿ ಸ್ಪೇಸ್ ಬೇಕು.
ಹಾಂ ಹಾಂ. ಓಕೆ
ಈ ಥರ ಎಲ್ಲ ಅವ್ರ ಲೈಫ್ ಸ್ಟೈಲ್ ಹೇಳಿದಾಗ ಅದಕ್ಕೆ ತಕ್ಕಂತೆ ನಾವು ಇಂಟೀರಿಯರ್ ಡಿಸೈನ್ ಮಾಡ್ತೀವಿ. ಮತ್ತು ಇನ್ನೊಂದು ಸರ್, ಇಂಟೀರಿಯರ್ಸ್ನ ಎಲ್ಲೋ ಲಾಸ್ಟ್ ಟೈಮಲ್ಲಿ ಡಿಸೈಡ್ ಮಾಡೋದಲ್ಲ, ಇನಿಷಿಯಲ್ ಪ್ಲಾನಿಂದನೇ ಡಿಸೈಡ್ ಮಾಡ್ತಾ ಬರಬೇಕು.
okay. ಹ್ಞೂ ಓಕೆ.
ಆವಾಗೊಂದು ಕೋಟೆ ಆಡ್ಕೊಡೋದು, ಆವಾಗೊಂದು ಇನ್ಸೈಡ್ ಒಂದು ಗ್ರೀನರಿ ಸ್ಪೇಸ್ ಕೊಡೋದು, ಇನ್ಸೈಡ್ ಒಂದು ಗಾರ್ಡನ್ ಕ್ರಿಯೇಟ್ ಮಾಡೋದು, ಇದೆಲ್ಲ ಏನಾಗ್ತಿರುತ್ತೆ ಇವಾಗಿರೋ ಬ್ಯುಸಿ ಲೈಫ್ ಸ್ಟೈಲಲ್ಲಿ ಇದೆಲ್ಲ ರಿಕ್ವೈರ್ಮೆಂಟ್.
ಎಸ್. ಓಕೆ. ಹಾಂ ಹಾಂ ಹಾಂ.
ಸೊ ಇದು ಜನರಲ್ ಆಗಿ ಇದೆಲ್ಲ ನಾ ಹೇಳಿದ್ನಲ್ಲ, ಒಂದು ಇನಿಷಿಯಲ್ ಒಂದು 2 ತಿಂಗಳು ಪ್ಲ್ಯಾನ್ ಟೈಮ್ ಕೊಟ್ಟಾಗ ಇದೆಲ್ಲ ವರ್ಕ್ ಮಾಡ್ಬೋದು.
Okay okay.
So life style ಹೆಂಗಿರುತ್ತೋ ಅದಕ್ಕೆ ತಕ್ಕನಂತೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಆರ್ಟಿಫಿಷಿಯಲಾಗಿ ತಂದು ಇನ್ಸರ್ಟ್ ಮಾಡ್ದಂಗೆ ಆಗ್ತಾ ಹೋಗುತ್ತೆ.
Yes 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 sir, ಈಗ ನೀವು ಹೇಳಿರುವಂಥ ಎಲ್ಲ ವಿಚಾರಗಳು ಕೂಡ ನಮ್ಮ ಜನತೆಗೆ ಬೇಕಾಗಿರುವಂಥದ್ದೇ. ಅಂದರೆ ಮನೆ ಕಟ್ಟಬೇಕಾದ್ರೆ ಸುಮಾರು ವೀಡಿಯೋಗಳನ್ನು ಸರ್ಚ್ ಮಾಡಿರ್ತಾರೆ, ನನಗೆ ಗೊತ್ತದು. ಯಾಕಂದರೆ ಸುಮಾರು ಜನ ನಾನೇ ಕೆಲವೊಂದು ಮನೆಗಳ ಗೃಹ ಪ್ರವೇಶಗಳಿಗೆ ಹೋದಾಗ, ಸರ್ ನಿಮ್ಮ ವಿಡಿಯೋನ ನೋಡಿದ್ವಿ ಸರ್, ನಿಮ್ಮ ವಿಡಿಯೋ ನೋಡಿ ನಾವು ಹಿಂಗೆ ಮಾಡ್ಕೊಂಡ್ವಿ ಸರ್ ಅಂತ ಹೇಳ್ತಾರೆ. ಆದರೆ ಎಲ್ಲೋ ಒಂದು ಕಡೆ ಇದು ಕೂಡ ಜಾಸ್ತಿ ಆಗುತ್ತೇನೋ ಅಂತ ನನಗನ್ಸುತ್ತೆ. ಅಂದರೆ ನಾನು ಯಾಕೆ ಇದನ್ನು ಕೇಳ್ತಾ ಇದ್ದೀನಿ ಅಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಕಂಟೆಂಟ್ ಸಿಗ್ಬೋದು, ಆದರೆ ಯಾವ್ದು ತಗೋಬೇಕು ಯಾವ್ದು ತಗೋಬಾರ್ದು, ಇಲ್ಲೂ ದಾರಿ ತಪ್ಪಿಸ್ತಾರ, ಇದೆಲ್ಲ ಒಂದು ಮ್ಯಾಟ್ರ್ ಆಗುತ್ತೆ. ನಾವು ಅದ್ರ ಬಗ್ಗೆ ಒಂದು ಅವೇರ್ನೆಸ್ ಹೇಳೋದಾದರೆ ಜನ ಹೆಂಗೆ ತಗೋಬೇಕು ಸರ್ ಅದನ್ನ, ಆ ಅವೇರ್ನೆಸ್ಸನ್ನು ಹೇಗೆ ಅವರು ಇದು ಮಾಡ್ಕೋಬೇಕು ಅಂತ ನೀವು ಹೇಳ್ತೀರಾ?
ಸರ್, ನಮ್ಮ ಪಾಯಿಂಟ್ ಆಫ್ ವ್ಯೂ ಇದರಲ್ಲಿ ಸ್ವಲ್ಪ ವಿಭಿನ್ನ, ಅದರಿಂದ ಇನ್ಸ್ಪೈರ್ ಆಗ್ಬೋದು.
ಹ್ಞೂ
ಬಟ್ ಇದೇ ಬೇಕು ಅಂದರೆ ತಪ್ಪಾಗತ್ತೆ. ಯಾಕಂದರೆ ಆ ಪ್ಲ್ಯಾನು, ಆ ಸೈಟು, ಅವ್ರ ಬಜೆಟು, ಆ ಥರ ಡಿಫ್ರೆಂಟ್ ತುಂಬ ಆಪ್ಷನ್ಸ್ ಇರುತ್ತೆ ಸರ್. ಅದರಲ್ಲಿ ತುಂಬ ಪಾಯಿಂಟ್ಸ್ ಇರುತ್ತೆ. ಇವಾಗ ನಾವೊಂದು ಗಾರ್ಡನ್ ಕ್ರಿಯೇಟ್ ಮಾಡಿದ್ದೀವಿ, ಒಂದು ಇದು ಮಾಡಿದ್ದೀವಿ ಅಂದರೆ ಅಲ್ಲಿ ಜಾಗ ಎಷ್ಟಿತ್ತು, ಅವ್ರ ಬಜೆಟ್ ಏನಿತ್ತು, ಅವ್ರ ರಿಕ್ವೈರ್ಮೆಂಟ್ ಏನಿತ್ತು.
ಹೌದು. ಹ್ಞೂ ಎಸ್.
ಸೊ ಕೆಲವೊಂದು ಇಂಟೀರಿಯರ್ಸ್ನ ಇವಾಗ ನೀವು ಹೇಳ್ದಂಗೆ ಪಿಂಟ್ರೆಸ್ಟು, ಗೂಗಲ್ಲು ಇಲ್ಲಿಂದ ಇಮೇಜ್ ತೊಗೊಂಬಂದು ಹಿಂಗೆ ಎಕ್ಸಾಕ್ಟಾಗಿ ಮಾಡಿಕೊಡಿ ಅಂತಾರೆ.
ಓಕೆ.
ನಾನು ಹೇಳಿದ ಕ್ಲೈಂಟ್ಗೆ ನಿಮ್ಮ ರಿಕ್ವೈರ್ಮೆಂಟ್ ಅದೆಲ್ಲ ಏನಿದೆ, ನಿಮ್ಗೆ ಅದ್ರಲ್ಲಿ ಏನು ಇಷ್ಟ ಆಯಿತು, ಅದನ್ನು ನಿಮ್ಮ ಬಜೆಟಿಗೆ ಹೇಗೆ ಮಾಡ್ಬೋದು.
ಹ್ಞೂ ಎಸ್.
ಸೊ ಈ ಥರ ಅದರಿಂದ ಇನ್ಸ್ಪೈರ್ ಆಗ್ಬೋದಾಗಲಿ, ನಂಗೆ ಎಕ್ಸಾಕ್ಟಾಗಿ ಇದೇ ಬೇಕು ಅನ್ನೋದು ನನ್ನ ಪ್ರಕಾರ ತಪ್ಪು ಸರ್.
ಹ್ಞೂ ತಪ್ಪಾಗುತ್ತೆ.
ಸೊ ಯಾಕಂದರೆ ಪ್ರತಿಯೊಬ್ಬರು ಕ್ಲೈಂಟ್ ಡ್ರೀಮು ಯೂನಿಕ್ಕು, ಅವ್ರ ಪ್ರಾಜೆಕ್ಟು ಯೂನಿಕ್, ಅದರದ್ದೇ ಆದ ಯೂನಿಕ್ ಡಿಸೈನ್ ತುಂಬಾ ಇಂಪಾರ್ಟೆಂಟ್.
ಹಾಂ. ಆಮೇಲೆ ಅಷ್ಟೇ ಸ್ಪೇಸ್ ಬೇಕಾಗುತ್ತೆ ನಿಮಗೆ. ಆ ಕೆಲವೊಂದು ಕಡೆ ಈಗ Tottimane ಕಟ್ಟಿ ಅಂತ ಹೇಳಿದ ತಕ್ಷಣ ಅದನ್ನ ಕಟ್ಟೋದಕ್ಕಾಗಲ್ಲ, ಅದಕ್ಕೆ ಇಷ್ಟೇ ಸರ್ಟೈನ್ ಸ್ಪೇಸ್ ಅಂತ ಬೇಕು.
ಹೌದು, ಸ್ಪೇಸ್ ಬೇಕಾಗತ್ತೆ.
ಸಣ್ಣ ಜಾಗದಲ್ಲಿ ಅದು ಮಾಡಿದ್ರು ಕೂಡ ಅದು ಚೆನ್ನಾಗಿ ಆಗೋದಿಲ್ಲ ಅಲ್ವಾ?
ಹೌದು, ಇವಾಗ 30-40ಯಲ್ಲಿ ಗ್ರೌಂಡ್ ಫ್ಲೋರ್ ನಂಗೆ ರೂಮು ಬೇಕು, ವಿಶಾಲವಾಗಿ ಹಾಲು ಬೇಕು, Tottimane ಬೇಕು ಅಂದ್ರೆ ಆಗಲ್ಲ.
ಹಾಂ, ಆಗಲ್ಲ. ಹೌದು.
ಸೊ ಅಲ್ಲಿ ಯಾವುದೋ ಒಂದು ಕಾಂಪ್ರಮೈಸ್ ಆಗಲೇಬೇಕಾಗತ್ತೆ, ರೂಮ್ನ ಫಸ್ಟ್ ಫ್ಲೋರ್ಗೆ ಶಿಫ್ಟ್ ಮಾಡೋದು.
ಹ್ಞೂ
ಸೊ ಆ ಥರ ಮಾಡಿದಾಗ ನಮ್ಗೆ ಮನೆ ಚೆನ್ನಾಗಿ ಬರುತ್ತೆ.
ಎಸ್,
ಸೊ ಅದೇ ಪ್ಲ್ಯಾನ್ನ ತಂದು ಇನ್ಫ್ಯೂಸ್ ಮಾಡೋಕ್ಕಾಗಲ್ಲ. ಇವಾಗ ನಿಮ್ಮ ಸೈಜ್ ಶರ್ಟ್ ತೊಗೊಂಡು ನನಗೆ ಹಾಕು ಅಂದರೆ ಆಗಲ್ಲ.
ಆಗಲ್ಲ. ಹೌದು ಹೌದು.
ಸೊ ಅದೇ ಥರನೇ ಇದು ಪ್ಲ್ಯಾನು ಅಷ್ಟೇ, ಅವ್ರ ಪ್ರಾಜೆಕ್ಟ್ ಅವ್ರ ಕನ್ಸೆಪ್ಟ್ ತಕ್ಕಂತೆ ಯೂನಿಕ್ ಆಗಿರಬೇಕು.
ಈ ಮನೆಯನ್ನು ಕಟ್ತಾರಲ್ಲ, ಈ ಇಂಟೀರಿಯರ್ ಅಂತ ಬಂದಾಗ ಈ ಮನೆ ಕಟ್ಟುವಾಗ ಇಂಟೀರಿಯರ್ ಡಿಸೈನನ್ನು ಯಾವಾಗಿಂದ ಶುರು ಮಾಡಬೇಕು ಸರ್ ನಾವು? ಅಂದರೆ ಅದರ ಕೆಲಸವನ್ನು ಯಾವಾಗಿಂದ ಪ್ರಾರಂಭ ಮಾಡ್ರೆ ಸರಿ ಅಂತ ನೀವು ಹೇಳ್ತೀರಿ?
ಸರ್, ನಾನು ಆವಾಗಲೇ ಹೇಳ್ದಂಗೆ start from the base.
ಹ್ಞೂ
At least ನಾವು ಯಾವ ಮೆಟೀರಿಯಲ್ ಫೈನಲೈಸ್ ಮಾಡಬೇಡಿ. ನನಗೆ ಫರ್ನಿಚರ್ ಇಲ್ಲೇ ಕಾಟ್ ಬೇಕು, ಇಲ್ಲೇ ವಾರ್ಡ್ರೋಬ್ ಬೇಕು ಅಂತ ಆದಾಗ ಏನಾಗುತ್ತೆ, ನಮಗೆ ಎಲೆಕ್ಟ್ರಿಕ್ ಪಾಯಿಂಟ್ಸು ಅದೆಲ್ಲ ಈಸಿ ಆಗುತ್ತೆ.
ಓಕೆ ಓಕೆ.
ಸೊ ಅದಾದಮೇಲೆ ಮೆಟೀರಿಯಲ್ ಎಲ್ಲ ನಾವು ಯಾವಾಗ ಫೈನಲೈಸ್ ಮಾಡಬೇಕು ಅಂದರೆ ನಮ್ಮದು ಎಲ್ಲ ಫ್ಲೋರು ಮೋಲ್ಡ್ ಮುಗೀತು, ಎಲೆಕ್ಟ್ರಿಕ್ ಪಾಯಿಂಟ್ಸ್ ಹಾಕ್ತಿದೆ, ಆ ಟೈಮಲ್ಲಿ ತುಂಬಾ ಇಂಪಾರ್ಟೆಂಟ್.
ಎಸ್. ಹಾಂ. ಓಕೆ.
ಪ್ಲಾಸ್ಟಿಂಗ್ ಮುಂಚೆ ಮಾಡಿದಾಗ ನಮಗೆ ನಿಮ್ಗೆ ತಕ್ಕಂತೆ ಒಂದು ಥೀಮ್ ಡಿಸೈನ್ ಅಂತ ಹೇಳ್ತೀವಿ.
ಹಾಂ ಹಾಂ. ಹ್ಞೂ
ಸೊ ಫ್ಲೋರಿಂಗು ಅದಕ್ಕೆ ಕಾಂಬಿನೇಷನ್ ಆಗಿ ನಿಮ್ಮದು ಲ್ಯಾಮಿನೇಟ್ಸು, ಅದಕ್ಕೆ ಕಾಂಬಿನೇಷನ್ ಇವಾಗ ಒಂದು ಗಿಡ ಇಟ್ಟರೆ ಅದಕ್ಕೆ ಯಾವ ಥರ ಇಡ್ಬೋದು, ಎಲ್ಲಿ ಇಡ್ಬೋದು, ಇದೆಲ್ಲ ನಾವು ಅವಾಗ ಫೈನಲೈಸ್ ಮಾಡ್ತಾ ಬರ್ಬೋದು.
ಓಕೆ ಓಕೆ. ಹಾಂ. ಓಹೋ.
ಸೊ ನನ್ನ ಸಜೆಷನ್ನು ಬಿಫೋರ್ ಎಲ್ಲ ಮೋಲ್ಡು ಮುಗಿದು ಎಲೆಕ್ಟ್ರಿಕಲ್ ಶುರು ಮಾಡ್ತೀರಾ ಅಂದಾಗ ಇಂಟೀರಿಯರ್ ಸ್ಟಾರ್ಟ್ ಮಾಡೋದು ತುಂಬಾ ಅದಕ್ಕೆ ತಕ್ಕಂತೆ ನೀವು ಟೈಲ್ಸ್ ಗಿಲ್ಸ್ ಎಲ್ಲ ಒಂದು ಥೀಮಲ್ಲಿ ತೊಗೊಬೋದು.
ಹಾಂ. ಓಕೆ
ಇಲ್ಲ ಅಂದರೆ ಏನಾಗುತ್ತೆ, ಇದಕ್ಕೆ ತಕ್ಕಂತೆ ಇನ್ನೊಂದು ಮ್ಯಾಚ್ ಮಾಡು, ಇದಕ್ಕೆ ತಕ್ಕಂತೆ ಇನ್ನೊಂದು ಮ್ಯಾಚ್ ಮಾಡು ಆಗ್ತಾ ಹೋಗುತ್ತೆ.
ಸರ್, ಈಗ Sarva Homes ಫ್ಯೂಚರ್ಗೆ ಹೇಗೆ ರೆಡಿ ಆಗ್ತಾ ಇದೆ? ಅಂದರೆ ಈಗ ಏನೇ ಕೇಳಿದ್ರು ಒಂದು ಅಪ್ಡೇಟ್ ಅಂತ ಬರ್ತಾ ಇದೆ. ಈಗ ನಿಮ್ಮಲ್ಲಿ ಈಗ ಈಕೋ ಬಿಲ್ಡಿಂಗ್ ಮಾಡುವಂಥದ್ದು ಈಗ ಇವಾಗಿನ ಅಪ್ಡೇಟು, ನೆಕ್ಸ್ಟ್ ಏನೆಲ್ಲ ರೆಡಿ ಆಗ್ತಾ ಇದ್ದೀರಾ ಅಂತ?
ಸರ್ ಖಂಡಿತ.
ಓಕೆ,
ಹೆಂಗೆ ಅಂದರೆ ನಮ್ಮ ಫೀಲ್ಡಲ್ಲಿ ಮೂರು ಮೂರು ತಿಂಗಳಿಗೆ ಒಂದು ಹೊಸ ಹೊಸ ಮೆಟೀರಿಯಲ್ಗಳು ಬರ್ತಿದೆ.
ಹೌದು, ಕರೆಕ್ಟ್.
ಫಾರ್ ಎಕ್ಸಾಂಪಲ್ಲು, ಫಸ್ಟ್ ಎಲ್ಲ ಸ್ವಿಮ್ಮಿಂಗ್ ಪೂಲ್ ಮಾಡಬೇಕು ಅಂದರೆ ಕಂಪ್ಲೀಟ್ ರಿಟೈನಿಂಗ್ ವಾಲ್ ಹಾಕಿ ಎಲ್ಲ ಮಾಡ್ತಿದ್ವಿ.
ಹಾಂ,
ಸೊ ಇವಾಗ ಫೈಬರ್ ಬೋರ್ಡ್ಸ್ ಇದೆ.
ಓಕೆ.
ಸೊ 50 ಲಕ್ಷದಲ್ಲಿ ಆಗುವಂಥ ಸ್ವಿಮ್ಮಿಂಗ್ ಪೂಲ್ 20 ಲಕ್ಷದಲ್ಲಿ ಮಾಡ್ಬೋದು.
ಹ್ಞೂ,
ಈ ಥರ ನಾವು ಅಪ್ಡೇಟ್ಸ್ ಆಗ್ತಾನೇ ಇರ್ತೀವಿ.
ಓಕೆ.
ನಮ್ಮದು ಸಪ್ರೇಟಾಗಿ ಒಂದು ರಿಸರ್ಚ್ ಟೀಮ್ ಅಂತ ಇದೆ.
ಹಾಂ ಹಾಂ.
ಅದರಲ್ಲಿ ತುಂಬ ಪ್ರೊಫೆಷ್ನಲ್ಸ್ ಅಂದರೆ PhD ಮಾಡಿದವರು ಇದ್ದಾರೆ, ಮತ್ತು ಕನ್ಸಲ್ಟೆಂಟ್ಸ್ ಅಂತ ಇರ್ತೀವಿ.
ಓಕೆ.
ಆದರೆ ಇವಾಗ ನಮ್ಮ ಗುರುಗಳು, ನನಗೆ ಹೆಲ್ಪ್ ಮಾಡೋದಂಥ ಟೀಚರ್ಸು, ನಾವು ಓದ್ಬೇಕಾದ್ರೆ ಇದ್ದಂಥ HODಸು, ಇದಕ್ಕೇನು ಮಾಡ್ತೀವಿ ಅಂದರೆ Sarva Homes ನಮ್ಮ ಜೂನಿಯರ್ಸ್ನೂ ರೆಡಿ ಮಾಡಬೇಕು.
ಹಾಂ ಹಾಂ. ಓಕೆ
ಸೇಮ್ ಟೈಮ್ಸ್ ನಾವು ನಮ್ಮ ಸೀನಿಯರ್ ಜೊತೆ ಲಿಂಕಲ್ಲಿರಬೇಕು. ಸೊ ಅದಕ್ಕೆ ಏನು ಮಾಡ್ತೀವಿ ಅಂದರೆ ಪ್ರತಿ ನಾವು ಓದಿರೋಂಥ ಕಾಲೇಜ್ಗಳಲ್ಲಿ ಸೊ ಕೆಲವೊಂದು ಪ್ರೋಗ್ರಾಮ್ಸ್ ಇಟ್ಕೊಳ್ತೀವಿ.
ಓಕೆ. ಹ್ಞೂ.
So where we make sure our juniors are well equipped. ಅಂದರೆ ಇವಾಗ ಎಜುಕೇಷನ್ಲಿರೋದಕ್ಕೂ ಪ್ರಾಕ್ಟಿಕಲ್ಗೂ ಒಂದು ಲಿಂಕ್, ಒಂದು ಬ್ರಿಡ್ಜ್ ಲಿಂಕ್ ಮಾಡಬೇಕಲ್ಲ, ಆ ಕೆಲಸನೂ ಮಾಡ್ತಿರ್ತೀವಿ.
ಓಕೆ
ಪ್ಲಸ್ ನಮ್ಮ ಎಲ್ಲ ಟೀಚರ್ಸು, ನಾವೆಲ್ಲ ಇಂಡಸ್ಟ್ರಿ ಪ್ರೊಫೆಷ್ನಲ್ಸು, ಅವ್ರ ಹತ್ರ ಸಲಹೆಗಳು ತೊಗೊಳ್ತೀವಿ.
ಓಕೆ.
ನಮ್ಮ ಡೌಟ್ಸ್ ಬಂದರೆ ಅವ್ರ ಹತ್ರ ಕ್ಲಾರಿಫೈ ಮಾಡ್ಕೊಳ್ತೀವಿ.
ಹ್ಞೂ
ಪ್ಲಸ್ ನಮ್ಮ ರಿಸರ್ಚ್ ಟೀಮು ಈ ಮೆಟೀರಿಯಲ್ಲು, ಅದರದ್ದು ವ್ಯಾಲಿಡಿಟಿ, ಅದರದ್ದು ರಿಸರ್ಚ್, ಅದ್ರ ಟೆಸ್ಟಿಂಗು ಇದೆಲ್ಲ ಹೋಗ್ತಿರುತ್ತೆ.
ಹ್ಞೂ.
ಇದು ಒಂದು ಕಡೆ ನಾವು Research department ತುಂಬಾ ಇಂಪಾರ್ಟೆಂಟ್ ಇವಾಗ.
Okay okay. Yes yes
plus clients ಬಂದಾಗ ಏನಾಗುತ್ತೆ, ಅವರು ಕೆಲವೊಂದು ಹೊಸ ಹೊಸ ಮೆಟೀರಿಯಲ್ಸ್ ತರ್ತಾರೆ, ಇದು ಹೆಂಗೆ ಬರುತ್ತೆ, ಇದು ಹೆಂಗೆ ಬರುತ್ತೆ, ಅದನ್ನು ನಾವು ಇವಾಗ ಹಾಕ್ಬಿಟ್ಟು ಕೊಟ್ಬಿಡ್ಬೋದು. ಬಟ್ ಅದರದ್ದು ಫ್ಯೂಚರು ನಾವು ನೋಡಬೇಕಲ್ಲ.
correct sir.
So ಇದಕ್ಕೆ ಅದನ್ನು ಮಾಡ್ತಿರ್ತೀವಿ.
ಹ್ಞೂ ಹ್ಞೂ.
ನಮ್ಮ ಡೆವಲಪ್ಮೆಂಟ್ ನೆಕ್ಸ್ಟ್ ಒಂದು 5 ಇಯರ್ಸಲ್ಲಿ ಸಸ್ಟೈನಬಿಲಿಟಿ ಕಡೆ ಅಂದರೆ ಟುವರ್ಡ್ಸ್ ಎಕೋ ಬಿಲ್ಡಿಂಗ್ನ ಮೂವ್ ಮಾಡೋದು ನಮ್ಗೆ ತುಂಬಾ ಇಂಪಾರ್ಟೆಂಟ್ ಅಂತ ನಾವು ಅಂದ್ಕೊಳ್ತೀವಿ.
ಓಕೆ.
ಯಾಕಂದ್ರೆ that is for future.
ಹೌದು ಹೌದು ಸರ್. ಈಗ ನಾನು ನಿಮ್ಮ ಹತ್ರ ಕೇಳೋದು, ಒಂದು ಮನೆ ಕಟ್ಟೋದು ಅಂತ ಹೇಳಿದ್ರೆ ವಾಸ್ತು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸರ್?
ಖಂಡಿತ ವಾಸ್ತು ಇಂಪಾರ್ಟೆಂಟ್ ಆಗುತ್ತೆ.
ಓಕೆ.
ಏನಂದರೆ ಎಲ್ಲದಕ್ಕೂ ಅದರದ್ದೇ ಆದ ಎನರ್ಜೀಸ್ ಇರುತ್ತೆ ಸರ್, ಎಲ್ಲ ಅದರದ್ದೇ ಆದ ಎನರ್ಜೀಸ್ ಇರುತ್ತೆ.
ಹಾಂ ಹಾಂ ಹಾಂ. ಓಕೆ.
ಬಟ್ ನನ್ನ ಸಜೆಷನ್ ಏನಂದರೆ ಸೆಟ್ ಬ್ಯಾಕ್ಸ್ ಬಿಡಿ.
ಹ್ಞೂ
ಸೆಟ್ ಬ್ಯಾಕ್ಸ್ ಬಿಟ್ಟು ಮನೆ ಗಾಳಿ ಯಥೇಚ್ಛವಾಗಿ ಬಂದು ಗಾಳಿ ವೇ ಔಟಿಗೆ ಜಾಗ ಮಾಡಿದ್ರೆ ನಿಮ್ಗೆ ಒಂದೊಂದು 50% ಪ್ರಾಬ್ಲಮ್ ಸಾಲ್ವ್ಡ್.
ಹ್ಞೂ. ಓಕೆ,
ಗಾಳಿ ಬಂದು ಗಾಳಿ ಈಚೆ ಹೋಗಬೇಕು.
ಹೋಗ್ಬೇಕು. ಹಾಂ ಹಾಂ.
then ಅಗೇನ್ ಆ ಗಾಳಿ ವಿಂಡೋಸ್ ಎಲ್ಲಿ ಕೊಡಬೇಕು? ಇವಾಗ ನಾನು ತೊಗೊಂಡಾಗ ಎಲ್ಲ ವೆಸ್ಟ್ ಕಡೆ ಕೊಟ್ಟೆ ಅಂದ್ಕೊಳ್ಳಿ, ಮನೆಗೆ ಬಿಸಿಲು ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ.
ಅಂದರೆ ಮಧ್ಯಾಹ್ನ ಒಂದು 3 ಗಂಟೆ ಮೇಲೆ ಮನೆ ಫುಲ್ ಬಿಸಿ ಆಗುತ್ತೆ.
ಹೌದು,
ಸೊ ಈಸ್ಟ್ ಕಡೆ ಯಾವುದು ನಾನು ಕೊಡಲೇ ಇಲ್ಲ ಅಂದಾಗ ಬೆಳಗ್ಗೆ UV rays entry ಆಗಲ್ಲ.
ಕರೆಕ್ಟ್.
ಹಾಂ.
ಸೊ ಈ ಥರದ್ದು ಕೆಲವೊಂದು ಅಂಶಗಳು ನಾವು ಪ್ಲೇಸ್ಮೆಂಟ್ಸಲ್ಲೇ ಮಾಡ್ಕೊಂಬಿಟ್ರೆ ಒಳ್ಳೇದು. ಸೊ ಇವಾಗ ಸೌತ್ ಈಸ್ಟಲ್ಲೇ ಕಿಚನ್ ಯಾಕಿರಬೇಕು?
ಹ್ಞೂ ಹ್ಞೂ.
ಸೊ ಯಾಕಂದರೆ ಬೆಳಗ್ಗೆ ಹೊತ್ತು ಸನ್ರೈಸ್ ಇರುತ್ತೆ, ಮನೆ ಕುಕ್ ಮಾಡಬೇಕಾದ್ರೆ ಅದ್ರದ್ದು ಎನರ್ಜಿ ಇರುತ್ತೆ.
ಹೌದು ಹೌದು.
ಸೊ ಇದೆಲ್ಲ ಇಂಪಾರ್ಟೆಂಟ್. ವಾಸ್ತು ಅನ್ನೋದು ತುಂಬ ಇಂಪಾರ್ಟೆಂಟ್ ಸರ್.
ಅದು ನಮಗೆ ನೇಚರ್ ಎನರ್ಜಿ ಅಂತ ಹೇಳ್ತೀವಲ್ಲ ಅದು.
ಹೌದು
ಈಗ ನೀವು ಕಟ್ಟುವಂಥ ಮನೆ ಎಲ್ಲ ಸಂಪೂರ್ಣ ವಾಸ್ತುಭರಿತವಾಗೇ ಇರುತ್ತೆ, ಅದು ನೀವು ಫಸ್ಟೇ ಪ್ರಿಫರೆನ್ಸ್ ಕೊಡ್ತೀರಾ ಹಾಗಾದ್ರೆ? ಹ್ಞೂ.
ಹೌದು ಹೌದು ಸರ್, ಬೇಸಿಕ್ ವಾಸ್ತು ಅಷ್ಟು ಕವರ್ ಆಗಿರುತ್ತೆ.
ಓಕೆ, ಅದಕ್ಕೇನು ಎಕ್ಸ್ಟ್ರಾ ಅಮೌಂಟ್ ಕೊಡಬೇಕು ಆ ಥರ ಏನಿರೋದಿಲ್ಲ?
ಇಲ್ಲ, ನಮ್ಮ ಪ್ಲಾನಿಂಗಲ್ಲಿ ನಾವು ಎಲ್ಲ ಕವರ್ ಮಾಡಿರ್ತೀವಿ.
ಓಕೆ.
ಇನ್ ಕೇಸ್ ಕೆಲವು ಕ್ಲೈಂಟ್ ಪರ್ಟಿಕ್ಯುಲರ್ ಆಗಿ ತುಂಬ ಝೋನ್ಸ್ ನೋಡ್ತಾರೆ, ಮತ್ತು ಕೆಲವೊಂದು ಕಾಪರ್ ಎಲ್ಲ ಬಳಸೋದು ಅದೆಲ್ಲ ಇರುತ್ತೆ.
ಹ್ಞೂ. ಓಕೆ,
ಆವಾಗ ವಾಸ್ತು ಕನ್ಸಲ್ಟೆಂಟ್ಸ್ ಬೇಕಾದ್ರೆ ನಾವು ರೆಫರ್ ಮಾಡ್ತೀವಿ.
ರೆಫರ್ ಮಾಡ್ತೀರಾ. ಓಕೆ.
ಸೊ ಇವಾಗ ನಮ್ಮ ಫೀಲ್ಡು ಹಂಗೆ ಸರ್, ಹೆಂಗೆ ಡಾಕ್ಟ್ರು ಇದರಲ್ಲಿ ಮೆಡಿಕಲಲ್ಲಿ ಹೆಂಗೆ ಇದಾಗಿದೆಯೋ ನಮ್ಮ ಫೀಲ್ಡು ಆ ಥರ ಮುಂದುವರಿತಿದೆ.
ಹಾಂ, ಮುಂದುವರಿತಿದೆ. ಹಾಂ ಹಾಂ.
ಸೊ ಅದರದ್ದೇ ಆದ ಕನ್ಸಲ್ಟೆಂಟ್ಸ್ ಇದ್ದಾರೆ, ಅದರದ್ದೇ ಆದ ಎಕ್ಸ್ಪರ್ಟ್ಸ್ ಇದ್ದಾರೆ.
ಈ ಕೆಲವೊಂದು ಜಾಗಗಳು ತುಂಬ ಚಿಕ್ಕದಾಗಿರುತ್ತೆ ಸರ್, ಅದ್ರ ಒಳಗೆಲ್ಲ ಹೋಗಿ ಕೆಲಸ ಮಾಡಬೇಕು ಅಂದ್ರೆ ನನಗನ್ಸುತ್ತೆ ಇದ್ರ ಒಳಗೆಲ್ಲ ಬಂದು ಕನ್ಸ್ಟ್ರಕ್ಷನ್ ಮಾಡೋದು ತುಂಬ ಕಷ್ಟ ಅಂತ. ಆ ಥರದ ಜಾಗಗಳನ್ನು ನೀವು ಹ್ಯಾಂಡಲ್ ಮಾಡ್ತೀರಿ. ಚಿಕ್ಕ ಜಾಗ ಆದರೂ ಕೂಡ ಕನ್ಸ್ಟ್ರಕ್ಷನ್ ಮಾಡ್ತೀರಿ, ದೊಡ್ಡ ಜಾಗ ಆದರೂ ಕೂಡ ಮಾಡ್ತೀರಿ. ಅದೇ ರೀತಿ ಕೆಲವೊಂದು ತುಂಬ ಚಿಕ್ಕ ಸ್ಪೇಸ್ ಇರುತ್ತೆ, ಅಂಥ ಜಾಗಗಳಲ್ಲೂ ಕೂಡ ನೀವು ಕನ್ಸ್ಟ್ರಕ್ಷನ್ ಮಾಡಿರೋ ಉದಾಹರಣೆ ಇದೆಯಾ ಸರ್?
ಇದೆ ಸರ್. ಇವಾಗ BTM ಲೇಔಟಲ್ಲಿ ಒಂದು ಹೊಸ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡ್ತಾ ಇದೀವಿ. ರೋಡ್ 12 ಅಡಿ, ಎರಡು ಕಡೆನೂ ಕಾರ್ ನಿಂತೇ ಇರುತ್ತೆ.
ಓ ಹಾ.
ಸೊ ಆ ಥರ ಇದ್ದಾಗ ಏನಾಗುತ್ತೆ, ಮೆಟೀರಿಯಲ್ ನಾವು ದೊಡ್ಡ ದೊಡ್ಡ ಲೋಡಲ್ಲಿ ಡಂಪ್ ಮಾಡೋಕ್ಕಾಗಲ್ಲ.
ಹ್ಞೂ.
ಫಾರ್ ಎಕ್ಸಾಂಪಲ್, ನನ್ನ 6 ಫೀಟಲ್ಲಿ ಲೋಡ್ ತರಿಸಿದ್ರೆ ನನಗೆ ಒಂದು 5 ರೂಪಾಯಿ ಕಡಿಮೆ ಬೀಳುತ್ತೆ ಒಂದು ಟನ್ನಿಗೆ.
ಓಕೆ. ಹಾಂ ಹಾಂ.
ಈ ಟ್ರ್ಯಾಕ್ಟ್ರಲ್ಲಿ ತರಿಸಿದ್ರೆ ಏನಾಗುತ್ತೆ, ಜಾಸ್ತಿ ಆಗುತ್ತೆ.
ಹೌದು. ಹಾಂ.
ಸೊ ಅದು ಮ್ಯಾಟ್ರ್ ಆಗುತ್ತೆ ಬಜೆಟಲ್ಲಿ, ಅದು ಒಂದು ಪ್ರಾಮುಖ್ಯತೆ ಪಡೆಯುತ್ತೆ.
ಎಸ್. ಓಕೆ ಓಕೆ. ನೋಡಿ, ಹ್ಯಾಂಡಲ್ ಮಾಡಿ.
ಹ್ಯಾಂಡ್ಲ್ ಮಾಡ್ತೀವಿ, ಬಟ್ ಅದೇ ಡಿಪೆಂಡಿಂಗ್ ಅಪಾನ್ ಪ್ರಾಜೆಕ್ಟ್ ಇದರ ಮೇಲೆ ಡಿಪೆಂಡ್.
ಓಕೆ. ನೋಡಿ ವೀಕ್ಷಕರೇ, ಯಾರಾದರೂ ಮನೆಯನ್ನು ಕಟ್ಟಬೇಕು ಅನ್ನುವಂಥ ಪ್ಲ್ಯಾನಲ್ಲಿದ್ದರೆ ಒಂದ್ಸಲ ನೀವು Sarva Homesನ ಕಾರ್ತಿಕ್ ಅವ್ರನ್ನ ಭೇಟಿಯಾಗಿ, ಅವರ ಕಚೇರಿಗೂ ಕೂಡ ಹೋಗ್ಬೋದು. ನಾವು ಅವರ ಕಚೇರಿ ಅಡ್ರೆಸ್ಸನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಈಗಾಗಲೇ ಡಿಸ್ಪ್ಲೇಯಲ್ಲಿ ಅವರ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿದ್ದೀನಿ. ಸೊ ಇವ್ರ ಹತ್ರ ಇದನ್ನು ಬಿಟ್ಟು ನಿಮಗೆ ಒಂದು ಅರ್ಧ ಗಂಟೆ ಫೋನಲ್ಲೇ ನೀವು ಇರುವಂಥ ಜಾಗ, ಅಂದರೆ ನಿಮ್ಮ ಊರಲ್ಲೇ ಇದ್ದುಕೊಂಡು ಏನಾದರೂ ಡೌಟ್ಸ್ಗಳಿದ್ದರೆ ಮಾತಾಡೋದು ಕೂಡ ಒಂದು ಅವಕಾಶ ಇದೆಯಂತೆ. ಅದನ್ನ ಏನಂತಾರೆ ಸರ್?
ಸರ್, ನಾವು ಫ್ರೀ ಕನ್ಸಲ್ಟೇಷನ್ಸ್ ಕಾಲ್ ಅಂತ ಕರಿತೀವಿ.
ಓಕೆ.
ಸೊ ಫೋನ್ ಮಾಡಿದ್ರೆ ನಾವು ಗುರುವಾರ ಕಂಪ್ಲೀಟಾಗಿ ಇದಕ್ಕೆ ಅಂತ ನಮ್ಮ ಟೆಕ್ನಿಕಲ್ ಟೀಮ್ ಎಕ್ವಿಪ್ ಆಗಿರುತ್ತೆ.
ಹಾಂ. ಓಕೆ.
ಸೊ ನಾವೊಂದು ಝೂಮ್ ಮೀಟಿಂಗ್ದು ಲಿಂಕ್ ಕಳಿಸ್ಕೊಡ್ತೀವಿ, 1-to-1 consultation ಮಾಡ್ಬೋದು.
ಓಕೆ.
ಸೊ ಅವ್ರದ್ದು ಏನೇ ಡೌಟ್ಸ್ ಇರಲಿ, ನಮ್ಮ ಹತ್ರ ಕನ್ಸ್ಟ್ರಕ್ಷನ್ ಮಾಡಿಸ್ಲಿ, ಇಲ್ಲ ಮಾಡ್ತೀಯಾರೆ ಇಂಟೀರಿಯರ್ ಮಾಡಿಸ್ಬೇಕು, ಸಜೆಷನ್ಸ್ ತೊಗೊಳ್ಳಿ, ಮಾಡ್ಬೋದು.
ಓಹೋ ಹಾಂ ಹಾಂ. ಓಕೆ.
ಇವಾಗ ಕೆಲವು ಇದನ್ನು ತುಂಬ ನಮಗೆ ಹೊರಗಡೆಯಿಂದ ಬರುತ್ತೆ, ಧಾರವಾಡ ಈ ಕಡೆಯಿಂದ ತುಂಬ ಜನ ಬರ್ತಾರೆ.
ಹಾಂ ಹಾಂ.
ಸರ್ ಈ ಥರ ಮಾಡಿಸ್ಬೇಕು, ಎಷ್ಟಾಗುತ್ತೆ ಕಾಸ್ಟು, ಸೊ ಈ ಥರ ಕೇಳೋರು ಇದ್ದಾರೆ.
ಓಕೆ ಓಕೆ. ಓಹೋ.
ನಾವು ನಮ್ಮ ಕ್ಲೈಂಟ್ಸ್ಗೆ ಅಂತಲೇ ರೆಸ್ಟ್ರೆಂಟ್ ಮಾಡಲ್ಲ.
ಹಾಂ.
ನಮಗೆ ಒಂದೇ ಮೋಟೋ ಸರ್, ಕನ್ಸ್ಟ್ರಕ್ಷನ್ ಜರ್ನಿನ ಎಲ್ಲ ಕ್ಲೈಂಟ್ಸು ಎಂಜಾಯ್ ಮಾಡಬೇಕು.
ಎಂಜಾಯ್ ಮಾಡಬೇಕು,
ಅದಕ್ಕೆ ನಮ್ಮ ಕಡೆಯಿಂದ ಇದೊಂದು ಪ್ರಯತ್ನ.
ಅದು ಪ್ಯೂರ್ ಆಗಿರಬೇಕು, ಏನೇನೋ ಆಗಿ ಮೋಸ ಆಗಿ ಸುಳ್ಳು ಆಗಬಾರ್ದು.
ಹೌದು
ಅದಕ್ಕೂ ಕೂಡ ಒಂದು ಅವಕಾಶ ಇದೆ ಸರ್. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟರಿ. ಕಳೆದ ಎರಡು ಪಾಡ್ಕಾಸ್ಟ್ ಸೀರೀಸಲ್ಲಿ ನಾವು ನಿಮ್ಮ ಜೊತೆಗೆ ಮನೆಯ ಬಗ್ಗೆ ಅನೇಕ ಸತ್ಯಸತ್ಯತೆಗಳನ್ನು ಕೂಡ ತಿಳ್ಕೊಂಡ್ವಿ, ಅನೇಕ ಮಿತ್ಗಳಿದೆ ಅದ್ರ ಬಗ್ಗೆನೂ ಕೂಡ ಮಾತಾಡಿದ್ವಿ. ಆಮೇಲೆ ಒಂದು ಒಳ್ಳೆಯ ಜ್ಞಾನವನ್ನು ಕೊಡುವಂಥ ಪ್ರಯತ್ನವನ್ನು ನೀವು ನಮಗೆ ಮಾಡಿದ್ರಿ ಅಂತ ಅನ್ಕೊಂತೀನಿ. ನಮ್ಮೆಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದ sir. Thank you sir, thank you, thank you.
Thank you sir, thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಹೆಗ್ಗದ್ದೆ ಸ್ಟುಡಿಯೋದ ಒಂದು ಹೊಸ ಪ್ರಯತ್ನ. ಬಹುಶಃ ಮನೆ ಕಟ್ಟುವ ಎಲ್ಲರಿಗೂ ಕೂಡ ಈ ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಕೊಂತೀನಿ. ನಾವು ತರುವಂಥ ಒಂದು ಟೈಲ್ಸಿಂದ ಹಿಡಿದು ನಾವು ಬಳಸುವಂಥ ಲೈಟ್ವರೆಗೂ ಕೂಡ ಒಂದು ಮನೆಯ ಕ್ಯಾಲ್ಕುಲೇಷನ್ ನಿಂತಿರುತ್ತೆ. ಸೊ ಅದ್ರ ಜೊತೆಗೆ ನಾವು ಮಾಡುವಂಥ ಕನ್ಸ್ಟ್ರಕ್ಷನ್ಸ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲಿ ಬಜೆಟ್ ಅನ್ನೋದು ಮುಖ್ಯ ಪಾತ್ರವನ್ನು ವಹಿಸುತ್ತೆ ಅಂತ ಹೇಳ್ತಾ ಇದೆಲ್ಲದರ ಬಗ್ಗೆ ನೀವು ತಿಳ್ಕೊಂಡಿರಬೇಕು. ಒಂದು ಮನೆಯನ್ನು ಕಟ್ಟೋದು ಅಂದರೆ ಈಸಿ ಅಲ್ಲ, ಅದು ತುಂಬ ಕಷ್ಟವಾದಂಥ ಕೆಲಸ. ಆದರೆ ಆ ಕಷ್ಟವನ್ನು ಸುಲಭ ಮಾಡ್ಕೋಬೇಕು ಅಂತ ಹೇಳಿದ್ರೆ ಈ ರೀತಿ ಕಾರ್ಯಕ್ರಮಗಳು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಇದೇ ರೀತಿಯ ಅನೇಕ ಬಗೆಯ ಕಾರ್ಯಕ್ರಮಗಳಿಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋನ ನೋಡ್ತಾ ಇರಿ. Stay tuned. Thank you, thank you so much.